ಏನು ಮಾಡ ರೈತರಿಗೆ ನಾವು ಬೆನ್ನೆಲುಬೆ ಆಗಿರ್ತೀವಿ.
ಹ್ಞೂ
ಯಾವ ಬೆನ್ನೆಲುಬು ಇರೋ ಬೆನ್ನೆಲುಬನ್ನೇ ಮುರಿದು ಅವ್ರ ಹೊಟ್ಟೆ ತುಂಬಿಸ್ಕೊಂಬಕ್ ನೋಡ್ತಾ ಇದಾರೆ ಅಷ್ಟೇನೆ.
ಹ್ಞೂ ಹೌದು,
ಈ ವರ್ಷ ಮಳೆ ಕಮ್ಮಿನೇ.
ಮಳೆ ಕಮ್ಮಿನೇ. ಹೋದ ವರ್ಷ?
ಮಳೆ ಹೋದ ವರ್ಷ ಅಪೂಟ ಕಮ್ಮಿ, ಈ ವರ್ಷನೂ ಬೇಕು, ಹೋದ ವರ್ಷ ಬ್ಯಾಡವೇ ಬೇಡ.
ಹಾಂ, ಹಂಗಾಯ್ತು.
ಈಗ ರೈತರೇ ಹಾಕ್ಬೇಕು, ದೇಶಕ್ಕೆ ಅನ್ನ ಹಾಕನ್ ರೈತ ಒಬ್ನು ಬಿಟ್ರೆ ಇನ್ಯಾರು ಹಾಕಕ್ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಏನಾಗಿದೆ ಅಂತಂದ್ರೆ ಈ ವಾತಾವರಣ ನಮ್ಮನ್ನ ಕೂಲಿಗೆಡಿಸ್ತೈತೆ.
ಹ್ಞೂ ಹ್ಞೂ
ಈಗ ಮಳೆ ರೈತನಿಗೆ ಜಾಸ್ತಿ ಬಂದರೂ ಕಷ್ಟ, ಕೊಚ್ಕೊಂಡು ಹೋಯ್ತು ಅಂತಾರೆ.
ಹ್ಞೂ ಹೌದು,
ಕಡಿಮೆ ಮಳೆ ಇಲ್ಲ ಅಂತಂದ್ರೆ ಅಪೂಟ ಇನ್ನೂ ಕಷ್ಟ.
ಇನ್ನೂ ಕಷ್ಟ. ಹ್ಞೂ
ಅಂದ್ರೆ ರೈತನ ಜೀವನ ಅಂತಂದ್ರೆ ಒಬ್ಬನಿಗೆ ಹೋಗಿ ಸಲ್ಯೂಟ್ ಹೊಡಿಯಂಗಿಲ್ಲ, ನಿನ್ ಸಂಬಳ ಹಾಕ್ಲು ಹಾಕೊಂಬಂಗಿಲ್ಲ, ಏನಿಲ್ಲ.
ಹ್ಞೂ ಹ್ಞೂ
ಕಷ್ಟನ ಸುಖನ ಲಾಸ್ ಆಗಿ 10 ಸತಿ ಲಾಸ್ ಆಗ್ಲಿ ಅವ್ನ್ ಬಿಡಲ್ಲ, ಕಸುಬು ಮಾತ್ರ ಬಿಡಲ್ಲ.
ಹ್ಞೂ ಬಿಡ್ ಹ್ಞೂ ಹ್ಞೂ ಹ್ಞೂ
ಅದ್ರಾಗ 10 ಲಕ್ಷ ಹೋಗೈತಂದ್ರು ಇನ್ನ ಒಂದ್ಸತಿ ಹಾಕಿ ಬೆಳೆನೆಲ್ಲ ನೋಡೋಣ, ಬೆಳಿತೈತಿ.
ಹ್ಞೂ ಹೌದು. ಹ್ಞೂ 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 ಹ್ಞೂ
ಭೂಮಿ ತಾಯಿನ ರೈತಂದು ಕಸ್ಬೇನೆ ಭೂಮಿ ತಾಯಿ ನಂಬದ್ ಕೆಲಸ, ಇನ್ನೊಬ್ರ ನಂಬಿಕೆ ಮೇಲೆ ರೈತ ಬದುಕಲ್ಲ.
ಹ್ಞೂ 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 ಚೇಂಜ್ ಮಾಡ್ತೀರಾ?
ಮೆಂತ್ಯ ಸೊಪ್ಪಿನ ಕೂಳಿಗೆ ಕೊತ್ತಂಬರಿ ಒಯ್ತೀವಿ, ಕೊತ್ತಂಬರಿ ಕೂಳಿಗೆ ಮೆಂತ್ಯ ಸೊಪ್ಪು ಒಯ್ತೀವಿ.
ಹಾಂ, ಮೆಂತ್ಯ ಸೊಪ್ಪು ಒಯ್ತೀರ. ಹ್ಞೂ ಹ್ಞೂ
ಇದು ಮೆಂತ್ಯ ಸೊಪ್ಪೇ ಪರವಾಗಿಲ್ಲ, ಮೆಂತ್ಯ ಸೊಪ್ಪೇ ಪರವಾಗಿಲ್ಲ.
ಮೆಂತ್ಯ ಸೊಪ್ಪೇ ಪರವಾಗಿಲ್ಲ. ಹಾಂ ಹಾಂ
ಕೊತ್ತಂಬರಿ ಅದೊಂದು ಸ್ವಲ್ಪ ಶೀತ ಜಾಸ್ತಿ ಆದ್ರೆ
ಹಾಂ
ಕೊಳ್ತೋಗೋ ಪೊಸಿಷನ್ ಬರುತ್ತೆ ಅದು.
ಇದು ಬರುತ್ತೆ. ಓಕೆ.
ಇದು ಅಂತಂದ್ರೆ ಇದು ಬಗ್ಗಲ್ಲ, ಇದು ಚೆನ್ನಾಗಿರುತ್ತೆ ಇದು.
ಹ್ಞೂ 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 ಓಕೆ.
ಸಂಜೆ 4 ಗಂಟೆ ಕೂತ್ಕೊಂಡ್ರೆ 6 ಗಂಟೆ ವರ್ಷಕ್ಕೆ ಕನಿಷ್ಠ ಅಂದ್ರೆ ಒಬ್ಬೊಬ್ರು ಏನಿಲ್ಲ ಅಂದ್ರೆ 250-300 ಸೀಟ್ ಕಿತ್ತಾಕಿ.
ಕಿತ್ತಾಕ್ಯಂತೀರ. ಹಾಂ ಹಾಂ ಹಾಂ
ಏನೋ ಒಂದು 10-20 ರೂಪಾಯಿ ಡಿಫ್ರೆನ್ಸ್ ಅಷ್ಟೇನೆ.
ಓಕೆ.
ಜಾಸ್ತಿ ಏನಾಗಲ್ಲ. ಹಾಕಿದ ಫಸ್ಟ್ನೇ ನೀರು ಇಕ್ಕಿದ ಕಿಲಿಗೂ 20-25 ದಿನ ಕ್ಲೋಸ್.
ಹಾಂ, ಕ್ಲೋಸ್ ಆಗುತ್ತೆ ಮೆಂತೆ. ಹಾಂ, ಓಕೆ. ಕೊತ್ತಂಬರಿ?
ಅದು ಒಂದು ತಿಂಗಳೊಳಗೆ ಕ್ಲೋಸ್ ಅದು.
ಅದು ಒಂದು ತಿಂಗಳಿಗೆ. ಸಬ್ಬಕ್ಕಿ?
ಸಬ್ಬಾಕ್ಸಿ ಒಂದು ತಿಂಗಳ ಮೇಲೆ ಬರುತ್ತೆ ಅದು, ಬರೋದೇ ಒಂದು ತಿಂಗಳಿಗೆ ಬರುತ್ತೆ ಅದು.
ಅದೊಂದು ತಿಂಗಳ ಮೇಲೆ. ಹಾಂ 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 ಹಾಂ
ಅದು ನೆಲ ಚೆನ್ನಾಗಿತ್ತು, ಸತ್ತು ಚೆನ್ನಾಗಿತ್ತು ಅಂತಂದ್ರೆ ಅದು ತಿಂಗ್ಳಿಗೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ನೀರು ಕಡಿಮೆ ಇದ್ರೂ ನಾವು ಬೆಳೆ ಬೆಳಿತೀವಿ ಎಂಬ ಧೈರ್ಯ.
ಹ್ಞೂ ಧೈರ್ಯ. ಹಾಂ ಹಾಂ
ಇದಾದ್ರೆ ನೀರು ಕಂಪಲ್ಸರಿ ನೀರು ಕಟ್ಟೋದೈತಲ್ಲ, ಅದು ಹೇಳ್ಬೇಡ ಅದೇ.
ಹ್ಞೂ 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 ಇರಲೇಬೇಕು.
ಇದು ಹಂಗಲ್ಲ, ಇದು ಕಂಪಲ್ಸರಿ ಒಬ್ಬ ಮನುಷ್ಯ ಅಲ್ಲಿ ಎದುರಿಗೆ ಇರಲೇಬೇಕು.
ಹ್ಞೂ ಹ್ಞೂ
ಮಡಿ ತುಂಬ್ತಿಲ್ಲ ಅಂತ ನೋಡ್ಕೋಬೇಕು, ತಿರುಗಬೇಕು.
ಹೌದೌದೌದು, ಅದೇ ಚೆನ್ನಾಗಿದೆ.
ಇದಕ್ಕಿನ್ನ ಅದೇ ಚೆನ್ನಾಗಿದೆ.
ಓಕೆ, ಹಂಗೆ.
ಈಗ ಒಬ್ರನ್ನ ಹೋಗಿ ಈಗ ನಿನ್ನ ಹೋಗಿ 100 ರೂಪಾಯಿ ಕೇಳಿದ್ರೆ ಇವಾಗ ಎಲ್ಲಿ ಅಂತಾರೆ.
ಹ್ಞೂ ಹ್ಞೂ
ಈಗ ಅದೇ ಒಂದು ಇದ್ರಾಗ ಒಂದು 100 ಸೀಟ್ ಕಿತ್ಕೊಂಡು ಹೋದ್ರೆ ಬಂದು ಹಂಗೆ ಕೇಳೋ ಅವಶ್ಯಕತೆ ಇರಲ್ಲ ಇದು.
ಹ್ಞೂ ಅಲ್ಲೇ ದುಡ್ಡು ಬರುತ್ತೆ. ಹ್ಞೂ, ಯಾರನ್ನ ಕೇಳೋ ಅವಶ್ಯಕತೆ ಇರಲ್ಲ. ಹ್ಞೂ
ಸಬ್ಬಕ್ಕಿ ಸೊಪ್ಪು ಅದು 200 ರೂಪಾಯಿ ಕೆಜಿ.
200 ರೂಪಾಯಿ ಕೆಜಿ. ಹಾಂ, ಓಕೆ. ಇದು ಕೊತ್ತಂಬರಿ?
ಅದು 90 ರೂಪಾಯಿ ಕೆಜಿ.
90 ರೂಪಾಯಿ ಕೆಜಿ. ಹ್ಞೂ, ಓಕೆ.
ಇದು 100 ರೂಪಾಯಿ ಕೆಜಿ ಮೆಂತ್ಯ.
ಇದು 100 ರೂಪಾಯಿ ಕೆಜಿ. ಓಕೆ.
ಚೆನ್ನಾಗೈತೆ. ಇನ್ನು ಕಪ್ಪು ಭೂಮಿ ಆದ್ರೆ ಇನ್ನೂ ಚೆನ್ನಾಗಿರುತ್ತೆ, ನಮ್ದಿಲ್ವಲ್ಲ, ಹಂಗಾಗಿ ನಾವು ಕೆಂಪು ಭೂಮಿಗೆನೆ ಬೆಳಿತೀವಿ ನಾವು.
ಹಾಂ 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 ಬೆಳಿತೀರ? ಓಕೆ, ಸೆಟ್ ಮಾಡ್ತೀರಾ?
ಅದು ಸೊಪ್ಪು ಅಂತಂದ್ರೆ ಲಾಸ್ ಆಗಲ್ಲ, ಹಾಕಿದ ಬಂಡವಾಳ ಅಂತೂ ಲಾಸ್ ಆಗಲ್ಲ.
ಹ್ಞೂ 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 ಲಾಸ್ 30-40 ದಿವಸ ಮುಗಿದೋಗುತ್ತೆ.
ಒಂದ್ ತಿಂಗಳೊಳಗಾಗಿ 40 ದಿವಸ ಇರಲ್ಲ, 30 ದಿವಸಕ್ಕೆ ಕಟಾವು ಕ್ಲೋಸ್.
30 ದಿವಸಕ್ಕೆ ಮುಗಿದೋಗುತ್ತೆ. ಹಾಂ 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 ಓಕೆ.
ಇದು ಮೆಂತ್ಯ ಸೊಪ್ಪು ಏನಿದ್ರು 20 ದಿನಕ್ಕೆ ಕೀಳಿಸ್ಕೊಂಬಿಡುತ್ತೆ, ಇನ್ನೊಂದು 4-5 ದಿನ ಬಿಟ್ಟು ಕೀಳ್ಬೇಕು ಇದನ್ನ.
ಹ್ಞೂ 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 ಹ್ಞೂ
ಕೊತ್ತಂಬರಿ ಒಂದು 25ರಿಂದ ಸ್ಟಾರ್ಟ್ ಆಗುತ್ತೆ. ಒಂದು 25 ಲೆಕ್ಕಾಚಾರಕ್ಕೆ ಒಂದು 5 ದಿನಕ್ಕೆ ಅದು ಕ್ಲೋಸ್ ಆಗುತ್ತೆ.
ಹ್ಞೂ ಹ್ಞೂ
ಒಂದು ತಿಂಗಳಿಗೆ ಕ್ಲೋಸ್ ಸೊಪ್ಪಿನ.
ಹ್ಞೂ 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 ಹ್ಞೂ
ಈ ಸಾರಿಗೆ 3 ದಿನಸಿನ ಸೊಪ್ಪು ಆದ್ರೆ ಚೆನ್ನಾಗಿರುತ್ತೆ, ಒಂದೇ ದಿನಸಿಂದ ಆದ್ರೆ ಚೆನ್ನಾಗಿರಲ್ಲ.
ಹೌದೌದು. ಹಾಂ ಹಾಂ
ಅದಕ್ಕೆ 3 ದಿನಸಿನ ಸೊಪ್ಪು ಇನ್ನು ಪಲ್ಕ ಒಯ್ತಿದ್ವಿ. ಹಂಗಾಗಿ ಅದು ಈಗ ಬೇಡ, ರಾಗಿ ಹಾಕಕ್ ಟೈಮ್ ಆಗುತ್ತೆ ಅಂತೇಳಿ ಇದನ್ನೇ ಅರ್ಜೆಂಟಾಗಿ ಇದೊಂದು ತಿಂಗಳೊಳಗಾಗಿ ಮುಗಿಸ್ಕೊಂಡ್ಬಿಡುತ್ತೆ. ಈಗ ಅತ್ತೆ ಸಿತ್ತೆ ಮಳೆ ಸ್ಟಾರ್ಟ್ ಆಯ್ತು ಅಂತಂದ್ರೆ ನಾವು ಆರಾಮಾಗಿ ಇದನ್ನ ಸಾತಿ ಸಾತಿ ಮಳೆಗೆ ರಾಗಿ ಚೆಲ್ಲಿ ಬಿಡ್ಬೋದಲ್ಲ ಅಂತೇಳಿ ಇದನ್ನ ಅರ್ಜೆಂಟಾಗಿ ಈಗ.
ಹ್ಞೂ ಹ್ಞೂ ಹ್ಞೂ. ಅಣ್ಣಾರ, ನಿಮ್ಮ ಹೊಲದಲ್ಲಿ ಏನು ಮೆಂತ್ಯ ಸೊಪ್ಪು ಹಾಕಿದ್ರ, ಹಿಂದ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರ, ಆಮೇಲೆ ಸಬ್ಸಿಗೆ ಸೊಪ್ಪು ಹಾಕಿದ್ರ, ಈ ಸೊಪ್ಪು ಯಾವ ಥರ ಬೆಳಿತೀರ ಅಂತ ಮಾಹಿತಿ ಕೊಡ್ರಿ.
ನಮ್ಮ ಹೆಸರು ಶ್ರೀರಂಗಪ್ಪ ಅಂತ.
ಓಕೆ.
ನಮ್ದು ಪಲ್ಲವಗೆರೆ, ನಮ್ದು ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹಾಂ ಹಾಂ ಹಾಂ. ಚಿತ್ರದುರ್ಗ ಜಿಲ್ಲೆ. ಹಾಂ ಹಾಂ. ಓಕೆ, ನಿಮ್ಮದು ಎಷ್ಟು ಎಕರೆ ಜಮೀನು ಬರುತ್ತಣ್ಣ?
ಇದು ನಮ್ದು 2 ಎಕರೆ ಬರುತ್ತೆ.
ಹಾಂ ಹಾಂ.
2 ಎಕರೆಯಲ್ಲಿ ನೀರುಳ್ಳಿ ಬೆಳಿತೀವಿ ಒಂದ್ ಸ್ವಲ್ಪ, ಒಂದ್ ಸ್ವಲ್ಪ ಮೆಕ್ಕೆಜೋಳನೂ ಬೆಳಿತೀವಿ.
ಓಕೆ. ಹಾಂ ಹಾಂ ಹಾಂ.
ಮಿಕ್ನಾದ್ದೇನ ಖಾಲಿ ನೆಲ ಇತ್ತು ಅಂತಂದ್ರೆ ಸೊಪ್ಪು ಒಯ್ತೀವಿ.
ಹ್ಞೂ.
ಸೊಪ್ಪು ಪರವಾಗಿಲ್ಲ, ಅದು ಚೆನ್ನಾಗೆ ಒಳ್ಳೆ ಚೆನ್ನಾಗೆ ಬರುತ್ತೆ.
ಓಕೆ ಓಕೆ ಅಣ್ಣ, ಸೊಪ್ಪು ಎಷ್ಟು ವರ್ಷದಿಂದ ಹಾಕ್ತಿದ್ರಿ ನೀವು?
ನಾವಲ್ಲಿ ಸುಮಾರು ಅಂತಂದ್ರೆ ಒಂದು 7-8 ವರ್ಷದಿಂದಲೂ ಬೆಳಿತೀವಿ.
7-8 ವರ್ಷದಿಂದ ಸೊಪ್ಪು ಬೆಳೀತಾ ಇದ್ದೀರಾ?
7-8 ವರ್ಷದಿಂದಲೂ ಬೆಳಿತೀವಿ.
ಓಕೆ ಅಣ್ಣ, ಈಗ ಇಲ್ಲಿ ನೀವು ನಿಂತಿದ್ರಲ್ಲ, ಇಲ್ಲಿ ಎಷ್ಟು ಎಕರೆ ಜಮೀನು ಐತೆ? ಇದೇ 2 ಎಕರೆ ಟೋಟಲ್ ಇಲ್ಲೇನ ಇರೋದು?
ಇಲ್ಲ, ಇದು 1 ಎಕರೆ 29 ಗುಂಟೆ ಇದು.
ಹಾಂ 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 ಹಾಂ.
ಇನ್ನು ಅಲ್ಲೊಂದ್ ಸ್ವಲ್ಪ ಕೆಳಗಡೆ ಒಂದ್ ಸ್ವಲ್ಪ ಬರುತ್ತೆ.
ಓಕೆ, ಇದು 1 ಎಕರೆ 29 ಗುಂಟೆ.
1 ಎಕರೆ 29 ಗುಂಟೆ.
ಓಕೆ ಅಣ್ಣ, ಇಲ್ಲಿ ಏನೇನು ಬೆಳೆ ಹಾಕಿದ್ರ?
ಈಗ ಸದ್ಯಕ್ಕೆ ಸೊಪ್ಪೇ ಇಲ್ಲಿ.
ಇಲ್ಲಿ ಸೊಪ್ಪು ಅಷ್ಟೇನೆ?
ಸೊಪ್ಪು ಅಷ್ಟೇನೆ, ಇದಕ್ಕೇನು ಹಾಕಿಲ್ಲ.
ಹಾಂ ಹಾಂ.
ಈಗ ಒಂದ್ ಸ್ವಲ್ಪ ರಾಗಿ ಹಾಕ್ಬೇಕು ಅಂತ ಇದೀವಿ.
ಇದ್ರಿ.
ಸೊಪ್ಪು ಕಟಾವಣೆ ಮಾಡ್ಕೊಂಡು ರಾಗಿ ಹಾಕ್ಬೇಕಂತ ಇದೀವಿ.
ಹಾಂ ಹಾಂ. ಓಕೆ ಅಣ್ಣ, ಇದು ಮಳೆಗಾಲಕ್ಕೆ ಏನು ಹಾಕಿರಲಿಲ್ಲ ಜೂನ್ ಜುಲೈಯಲ್ಲಿ?
ಮೆಕ್ಕೆಜೋಳ ಹಾಕಿದ್ವಿ.
ಮೆಕ್ಕೆಜೋಳ ಹಾಕಿದ್ರಾ?
ಮೆಕ್ಕೆಜೋಳ ಹಾಕಿದ್ವಿ.
ಮೆಕ್ಕೆಜೋಳ ಅಲ್ಲೇ ಕಟಾವು ಮಾಡಿ ಆಯ್ತು.
ಕಟಾವು ಮಾಡ್ಕೊಂಡು ಈಗಿನೇನು ಈಗ ಈ ಟೈಮ್ನಾಗೆ ಸೊಪ್ಪು ಹೊಯ್ಕೊಂಡು, ಪ್ರತಿ ವರ್ಷನೂ ಈ ಟೈಮ್ನಾಗ ಸೊಪ್ಪು ಹೊಯ್ಕೊಂಡು ಅಂತಿದ್ರೆ ರಾಗಿ ಬೆಳಿತೀವಿ ಒಟ್ಟಿಗೆ.
ಹಾಂ ಹಾಂ. ಓಕೆ. ಹಾಂ ಹಾಂ. ಓಕೆ, ಫಸ್ಟು ಮೆಕ್ಕೆಜೋಳ ಹಾಕ್ತೀರಾ, ಆಮೇಲೆ ಸೊಪ್ಪು ಹಾಕೊಂಡು ಆಮೇಲೆ ರಾಗಿ ಹಾಕ್ಯಂತೀರಾ, ಅಡ್ಜಸ್ಟ್ ಮಾಡಿ ಹಾಕಂತೀರಾ?
ರಾಗಿ ಹಾಕ್ತೀವಿ. ಹೌದು.
ಹಾಂ ಅಣ್ಣ, ಅಲ್ಲಿ ಸೊಪ್ಪು ಹಾಕಿದ್ರ ನೋಡಿದೆ ನಾನು. ಇಲ್ಲಿ ಮೆಂತೆ ಸೊಪ್ಪು ಹಾಕಿದ್ರ, ಅಲ್ಲೊಂದು ಸ್ವಲ್ಪ ಕೊತ್ತಂಬರಿ ಹಾಕಿದ್ರ, ಆಮೇಲೆ ಸಬ್ಸಿಗೆ ಹಾಕಿದ್ರ.
ಕೊತ್ತಂಬರಿ ಹಾಕಿದ್ವಿ. ಹೌದು.
ಯಾಕೆ ಹಿಂಗೆ ಭಾಗ ಭಾಗ ಮಾಡಕ್ಕೇನಿದ್ರ? ಅಷ್ಟನ್ನು ಒಂದೇ ಹಾಕ್ಬೋದಲ್ಲ?
ಅವಷ್ಟು ಒಂದೇ ಅಂತಂದ್ರೆ ಈಗ 3 ತರದ್ದಿದ್ರೆ ಸೊಪ್ಪು ಚೆನ್ನಾಗ್ ಓಡುತ್ತೆ.
ಹಾಂ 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 ಹಾಂ.
ಒಂದೇ ತರದ್ದಿದ್ರೆ ಸೊಪ್ಪು ಏನು ಪ್ರಯೋಜನ ಇಲ್ಲ. ಈಗ ಕೊತ್ತಂಬರಿ ತಗೊಂಡವ್ರು ಕೊತ್ತಂಬರಿ ತಗೊಂಡೋಗ್ತಾರೆ, ಮೆಂತ್ಯ ಸೊಪ್ಪು ಹಾಕಿದ್ರೆ ಈಗ ಈ ಸಾರಿಗೆ 3 ದಿನಸಿನ ಸೊಪ್ಪು ಆದ್ರೆ ಚೆನ್ನಾಗಿರುತ್ತೆ, ಒಂದೇ ದಿನಸಿಂದ ಆದ್ರೆ ಚೆನ್ನಾಗಿರಲ್ಲ.
ಹ್ಞೂ. ಹೌದೌದು.
ಅದಕ್ಕೆ 3 ದಿನಸಿನ ಸೊಪ್ಪು.
ಹಾಂ ಹಾಂ
ಇನ್ನು ಪಲ್ಕ ಒಯ್ತಿದ್ವಿ, ಆ ಪಲ್ಕ ಈ ಸಾರಿ ಒಯ್ದಿಲ್ಲ ನಾವು.
ಹಾಂ ಹಾಂ ಹಾಂ. ಓಕೆ ಓಕೆ. ಅಂದ್ರೆ ಜನ ಒಂದೇ ಸೊಪ್ಪು ಇಷ್ಟಪಡಲ್ಲ, ನಮ್ಮ ಹತ್ರನೇ ಎಲ್ಲ ಸೊಪ್ಪು ಇದ್ರೇನೆ ಚೆನ್ನಾಗಾಗುತ್ತೆ ಅಂತ.
ಹೌದು ಹೌದು ಹೌದು.
ಆಮೇಲೆ ಒಂದು ಕ್ರೇಟ್ ಇರುತ್ತೆ, ಒಂದು ಕ್ರೇಟ್ ಇರಲ್ಲ, ಅದು ನಿಮಗೆ ಬೆನಿಫಿಟ್ ಆಗುತ್ತೆ. ಹಾಂ.
ಈಗ ರೇಟ್ ಇಲ್ದದ್ದು ಇವಾಗ ನಮ್ಮ ಹತ್ರ ಬೆಳೆದಿರ್ತೀವಿ ನಾವು, ಅದು ರೇಟ್ ಇರಲ್ಲ.
ಹ್ಞೂ. ಓಕೆ.
ಇನ್ನೊಂದು ಬೆಳೆದ್ರಲ್ಲ, ಅದು ರೇಟ್ ಇರುತ್ತೆ.
ಹೌದೌದು.
ಅದಕ್ಕೆ ಮೂರ್ ತರದ್ದು ಇದ್ರೆ ಒಂದ್ರಾಗ ಹೋದ್ರುನು ಒಂದ್ರಾಗೆ ಲಾಭ ಸಿಗುತ್ತಲ್ಲ.
ಹಾಂ ಹಾಂ ಹಾಂ. ಆ ದೃಷ್ಟಿಯಿಂದ ಮೂರ್ ಸೊಪ್ಪು ಹಾಕ್ತೀರಾ?
ಮೂರ್ ಸೊಪ್ಪು ಹಾಕ್ತಿವಿ, 3-4 ದಿನಸಿನ ಸೊಪ್ಪು ಹಾಕ್ತಿದ್ವಿ.
ಹಾ ಹಾ ಹಾ
ಈಗ ಏನ್ ಪಾಲಕನ್ ಸೊಪ್ಪು ಇಲ್ಲಿ ರಾಗಿ ಹಾಕ್ಬೇಕಾ ಅರ್ಜೆಂಟ್ ಆಗಿ, ಹಂಗಾಗಿ ನಾವೇನು ಪಾಲಕನ್ ಸೊಪ್ಪು ಇಲ್ಲ, ಅದು ಬಹಳ ದಿನ ತರ್ತಾ ಬರುತ್ತದು.
ಹಾ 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 ಲೇಟ್ ಆಗುತ್ತೆ.
ಅಲ್ಲಿ ಅವೆಲ್ಲ ಬರೋದೇನೋ ಬರುತ್ತೆ, ಅದು 2-3 ಕೊಯ್ಲೆ ಕೊಯ್ಸ್ಕೊಂಬುತ್ತೆ.
ಹಾ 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 ಹಾ
ಹಂಗಾಗಿ ಅದು ಈಗ ಬೇಡ, ರಾಗಿ ಹಾಕಕ್ ಟೈಮ್ ಆಗುತ್ತೆ ಅಂತೇಳಿ ಇದನ್ನೇ ಅರ್ಜೆಂಟ್ ಆಗಿ ಇದೊಂದು ತಿಂಗಳೊಳಗಾಗಿ ಮುಗಿಸ್ಕೊಂಡ್ಬಿಡ್ತೀವಿ.
ಹ್ಮ್ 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 ಹ್ಮ್
ಈಗ ಅತ್ತೆ ಸಿತ್ತೆ ಮಳೆ ಸ್ಟಾರ್ಟ್ ಆಯ್ತು ಅಂತಂದ್ರೆ ನಾವು ಆರಾಮಾಗಿ ಇದನ್ನ ಸಾತಿ ಸಾತಿ ಮಳೆಗೆ ರಾಗಿ ಚೆಲ್ಲಿ ಬಿಡ್ಬೋದಲ್ಲ ಅಂತೇಳಿ ಇದನ್ನ ಅರ್ಜೆಂಟ್ ಆಗಿ ಈಗ ಇದನ್ನ ಮಾಗಿರೋದನ್ನು ಈಗ ಸೊಪ್ಪು ಒಯ್ತೀವಿ ಈಗ.
ಹ್ಮ್ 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 ಹಾ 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 ಇದಕ್ಕೂ ಸೊಪ್ಪು ಹಾಕ್ತೀರಾ?
ಇದಕ್ಕೂ ಸೊಪ್ಪೆ ಹಾಕೋದು.
ಇದಷ್ಟಕ್ಕೂ ಸೊಪ್ಪು ಹಾಕ್ತೀರಾ?
ಅಷ್ಟು ಸೀದಾ ಅಡಿಕೆ ಗಿಡದ ತಕನ ಸೀದಾ ಸೊಪ್ಪೆ ಹಾಕೋದು.
ಇವಾಗ ನೀವೇನ್ ಹೇಳ್ತಿದ್ರ ಇಲ್ಲಿಂದ ಈಗ ಹಾಕಿರೋದ್ ಬಿಟ್ಟು ಇದಷ್ಟು ಸೊಪ್ಪು ಹಾಕ್ತೀರಂತ?
ಇದು ಅಷ್ಟು ಸೊಪ್ಪು ಹಾಕ್ತೀವಿ.
ರೆಡಿ ಆಗೈತಿ ಇದು?
ರೆಡಿ ಆಗೈತಿ.
ಹಾ, ಓಕೆ.
ಈಗ ಆಲ್ರೆಡಿ ಇನ್ನೊಂದ್ 4-5 ದಿನದಾಗೆ ಇನ್ನೊಂದ್ ಬ್ಯಾಚ್.
ಹ್ಮ್ ಹ್ಮ್ ಅದಕ್ಕೆ ಯಾವ ಏನು ಸೊಪ್ಪು ಹಾಕೋಣ ಅಂತ ಇದೀರಾ ಇದಕ್ಕೆ ಈಗ ಖಾಲಿ ಇರೋ ಜಮೀನಿಗೆ?
ಮಾಮೂಲಿ ಸಬ್ಬಕ್ಕಿ, ಕೊತ್ತಂಬರಿ, ಮೆಂತ್ಯ.
ಹಾ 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 ಮೆಂತೆ ಹಾಕ್ತೀರಾ? ಅಣ್ಣ, ಇದು ಈ ಸೊಪ್ಪು ಹಾಕಿದ್ರಲ್ಲ, ಎಷ್ಟು ದಿವಸ ಆಯ್ತಣ್ಣ ಈಗ ಸೊಪ್ಪು ಇದು ಹಾಕಿ?
ಇದು ಒಯ್ದೀಗ 15 ದಿನ ಇವತ್ತಿಗೆ.
ಎಲ್ಲಾ ಸೊಪ್ಪು 15 ದಿವಸ ಆಗೈತೆ.
ಎಲ್ಲಾ ಸೊಪ್ಪು 15 ದಿವಸ ಆಗೈತಿ ಈಗ.
ಓಕೆ ಅಣ್ಣ, ಈಗ ನೀವು ನಿಂತಿದ್ರಲ್ಲ, ಇದು ಯಾವ ತರ ಜಮೀನು? ಎರೆ ನೆಲನ, ಕೆಂಪು ನೆಲನ, ಮಳ್ಳು ಮಿಕ್ಸಾ?
ಕೆಂಪು ಭೂಮಿ. ಇಲ್ಲ, ಕೆಂಪು ಭೂಮಿ, ಕಲ್ಲು ಭೂಮಿ ಇದು, ಕೆಂಪು ಭೂಮಿ, ಕೆಂಪು ಭೂಮಿ.
ಕಲ್ಲು ಮಿಶ್ರಿತ ಕೆಂಪು ಭೂಮಿ. ಹಾ, ಸರಿ ಆಯ್ತು. ಈ ಸೊಪ್ಪು ಬೆಳೆಯಕ್ಕೆ ಈ ಭೂಮಿ ಹೆಂಗ್ ಅನ್ಸುತ್ತೆ ನಿಮ್ಗೆ?
ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತಾ?
ಚೆನ್ನಾಗಿರುತ್ತೆ.
ಸೊಪ್ಪಿಗೆ ಚೆನ್ನಾಗೈತಿ ಭೂಮಿ?
ಸೊಪ್ಪಿಗೆ ಚೆನ್ನಾಗಿರುತ್ತೆ. ಇನ್ನು ಕಪ್ಪು ಭೂಮಿ ಆದ್ರೆ ಇನ್ನೂ ಚೆನ್ನಾಗಿರುತ್ತೆ, ನಮ್ದಿಲ್ವಲ್ಲ, ಹಂಗಾಗಿ ನಾವು ಕೆಂಪು ಭೂಮಿಗೆನೆ ಬೆಳಿತೀವಿ ನಾವು.
ಹಾ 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 ಬೆಳಿತೀರ. ಓಕೆ.
ಬೆಳಿತೀವಿ.
ಅಣ್ಣ,
ಇನ್ನು ಇಲ್ಲಿಂದ ಇತ್ತಾಗ ಬೆಳೆಯಕ್ ಆಗಲ್ಲ ಈಗ. ಯಾಕೆ ಅಂತಂದ್ರೆ ನಾವು ರಾಗಿ ಯಾಕೆ ಹಾಕ್ತಿವಿ ಅಂತಂದ್ರೆ ಬಿಸಿಲು ಆದಂಗೆಲ್ಲ ಸೊಪ್ಪು ಬರಲ್ಲ.
ಸೊಪ್ಪು ಬರಲ್ಲ. ಓಕೆ.
ಇನ್ನ ತೆಂಗಿನ ಮರದ ನೆರಳು ಐತಲ್ಲ, ಅದ್ರಲ್ಲಿ ಸೊಪ್ಪು ಬರುತ್ತೆ.
ಹಾ ಹಾ
ಅದು ಕಂಟಿನ್ಯೂ ಸೊಪ್ಪು ಗಂತಲೇ ಆ ಗದ್ದೆ ಬಿಟ್ಕೊಂಡ್ಬಿಟ್ಟಿದೀವಿ ನಾವು.
ಬಿಟ್ಟಿದ್ರ. ಓಕೆ. ಹಾ ಹಾ
ಅದು ಸೊಪ್ಪು 3 ತರದ ಸೊಪ್ಪುನು ಅದ್ರಲ್ಲೇ ಹಾಕ್ತಿವಿ ನಾವು, ಮೆಂತೆ, ಕೊತ್ತಂಬರಿ, ಸಬ್ಬಾಕ್ಸಿ.
ಹ್ಮ್ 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 ನೆಕ್ಸ್ಟ್ ಬೇಸಿಗೆ ಸ್ಟಾರ್ಟ್ ಆದಂಗೆ.
ಸ್ಟಾರ್ಟ್ ಬಿಸಿಲು ಜಾಸ್ತಿ ಆದಂಗೆಲ್ಲ ಆದಂಗೆಲ್ಲ ನೆಳ್ಳಕ್ ಚೆನ್ನಾಗ್ ಬರುತ್ತೆ.
ಹಾ ಹಾ ಓಕೆ.
ಇದು ಹಾಕಿದ ಬಂಡವಾಳನು ಲಾಸ್, ಬಿಸಿಲಿಗೆ ಹಾಕಿದ್ರೆ ಬರೋದಿಲ್ಲ, ಇದು ಇಳುವರಿ ಕಮ್ಮಿ ಆಗುತ್ತೆ, ಲಾಸ್ ಆಗುತ್ತೆ.
ಹ್ಮ್ ಹ್ಮ್ ಸೊಪ್ಪು ಬರಲ್ಲ, ಇಳುವರಿ ಕಮ್ಮಿ ಆಗುತ್ತೆ, ಲಾಸ್ ಆಗುತ್ತೆ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನ್ ಮಾಡ್ತೀವಿ ಅಂತಂದ್ರೆ ಈಗ ನಾನು ಸಾತಿ ಸಾತಿ ಮಳೆಗೆ ರಾಗಿ ಹಾಕ್ತೀವಿ.
ಓಕೆ.
ಅಷ್ಟೊತ್ತಿಗೆ ಇನ್ನೊಂದ್ ಬ್ಯಾಚ್ ತಗೊಂಡು ಹಾಕಿದ್ರೆ ರಾಗಿ ಹಾಕಿಬಿಟ್ರೆ ರಾಗಿ ಆರಾಮಾಗಿ ಯುಗಾದಿ ಹಬ್ಬದ ವರ್ಷಕ್ಕೆ ರಾಗಿ ಬಂದ್ಬಿಡುತ್ತೆ ನಮ್ಗೆ.
ಹಾ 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 ಓಕೆ. ಅಣ್ಣ, ಈ ವರ್ಷ ಸ್ಟಾರ್ಟ್ ಆದ್ಮೇಲೆ ಈ ಮೆಕ್ಕೆಜೋಳ ಮುಗಿದ್ಮೇಲೆ ಫಸ್ಟ್ ಟೈಮ್ ಹಾಕಿರೋದಲ್ಲ?
ಮೆಕ್ಕೆಜೋಳ ಮುಗಿದ್ಮೇಲೆ ಇದೆ ಫಸ್ಟ್.
ಇದೇ ಫಸ್ಟ್ ಟೈಮ್. ಹಾ, ಓಕೆ. ಈಗ ಪ್ರೆಸೆಂಟ್ ಮಾರ್ಕೆಟ್ ಹೆಂಗೈತೆ ಅಣ್ಣ? ಸೊಪ್ಪಲ್ಲಿ ನಿಮ್ಗೆ ಹೆಂಗೆ ಚೆನ್ನಾಗ್ ಅನ್ಸುತ್ತೆ? ಸೊಪ್ಪೆ ಹಾಕ್ಬಿಡೋಣಪ್ಪ, ತಲೆನೋವು ಬೇಡ ಅಂತ ಯಾಕೆ ಸೊಪ್ಪು ಡಿಸೈಡ್ ಮಾಡ್ತೀರಾ?
ಅದು ಸೊಪ್ಪು ಅಂತಂದ್ರೆ ಲಾಸ್ ಆಗಲ್ಲ,
ಹ್ಮ್ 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 ಹ್ಮ್
ಹಾಕಿದ ಬಂಡವಾಳ ಅಂತೂ ಲಾಸ್ ಆಗಲ್ಲ.
ಲಾಸ್ ಆಗಲ್ಲ.
ಏನ್ ನಾವು ಪ್ರಯತ್ನ ಪಟ್ಟು ಹಾಕಿದ್ರು ಸೊಪ್ಪಿಗೆ ಒಂದ್ ಎಕರೆಗೆ, ಒಂದ್ ಅರ್ಧ ಎಕರೆಗೆ ಹಾಕಿದೀವಿ ಅಂತಂದ್ರೆ ಒಂದು 3,000 ರಿಂದ 4,000 ಖರ್ಚು ಬರುತ್ತೆ ಅಷ್ಟೇನೆ.
ಹಾ ಹಾ ಖರ್ಚು ಬರುತ್ತೆ. ಹಾ ಹಾ ಹಾ
ಬೀಜ, ಗೊಬ್ಬರ, ಈಗ ಸದ್ಯಕ್ಕೆ ನಾವೇನು ಔಷಧಿ ಹೊಡೆಯಲ್ಲ ಈಗ.
ಹೊಡೆಯಲ್ಲ. ಓಕೆ.
ಅಷ್ಟೆಲ್ಲ ಬಿಟ್ಟು ಒಂದ್ ಅರ್ಧ ಎಕರೆಗೆ ಕನಿಷ್ಠ ಅಂದ್ರೆ ಏನೇನು ಒಂದ್ 3,000 ರಿಂದ 4,000 ರೂಪಾಯಿ ಖರ್ಚು ಬರುತ್ತೆ ಅಷ್ಟೇನೆ.
ಹ್ಮ್ ಖರ್ಚು ಬರುತ್ತೆ. ಹಾ ಹಾ ಹ್ಮ್
ಕನಿಷ್ಠ ಇದ್ರಾಗ ಬೆಳೆದ್ರೆ ಏನಿಲ್ಲ ಅಂತಂದ್ರೆ ಒಂದು ಏನ್ ರೇಟ್ ಇಲ್ಲ, ಬರೀ ರೂಪಾಯಿಗೆ ಒಂದ್ ಸೀಡ್ ಸಿಕ್ರು 10-15 ಸಾವಿರ ದುಡ್ಡು ಮಾಡೋದು.
ಹ್ಮ್ ದುಡ್ಡಾಗುತ್ತೆ. ಅದು ಒಂದ್ ತಿಂಗಳಿಗೆ 30-40 ದಿವಸ ಮುಗಿದೋಗುತ್ತೆ.
ಅಲ್ಲಿ ಒಂದ್ ತಿಂಗಳೊಳಗಾಗಿ 40 ದಿವಸ ಇರಲ್ಲ, 30 ದಿವಸಕ್ಕೆ ಕಟಾವ್ ಕ್ಲೋಸ್.
30 ದಿವಸಕ್ಕೆ ಮುಗಿದೋಗುತ್ತೆ. ಹಾ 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 ಹಾ
ಇದು ಮೆಂತ್ಯ ಸೊಪ್ಪು ಏನಿದ್ರು 20 ದಿನಕ್ಕೆ ಕೀಳ್ಸ್ಕೊಂಡ್ಬಿಡುತ್ತೆ. ಇನ್ನೊಂದ್ 4-5 ದಿನ ಬಿಟ್ಟು ಕೀಳ್ಬೇಕು ಇದನ್ನ.
ಹ್ಮ್ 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 ಹ್ಮ್
ಕೊತ್ತಂಬರಿ ಒಂದು 25ರಿಂದ ಸ್ಟಾರ್ಟ್ ಆಗುತ್ತೆ. ಒಂದು 25 ಲೆಕ್ಕಾಚಾರಕ್ಕೆ ಒಂದು 5 ದಿನಕ್ಕೆ ಅದು ಕ್ಲೋಸ್ ಆಗುತ್ತೆ.
ಹ್ಞೂ
ಒಂದು ತಿಂಗಳಿಗೆ ಕ್ಲೋಸ್ ಸೊಪ್ಪಿನ
ಹ್ಞೂ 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 ಓಕೆ, ಅದಕ್ಕೋಸ್ಕರ ನೀವು ಸೊಪ್ಪೆ ಹಾಕ್ತೀರಾ?
ಸೊಪ್ಪು.
ಓಕೆ ಅಣ್ಣ, ಈ ಸೊಪ್ಪು ನೀವು ಬೀಜನ ಅಂಗಡಿಯಿಂದ ತರ್ತೀರಾ, ಮನೇಲೇ ಇಟ್ಕೊಂಡಿರ್ತೀರಾ? ಬೀಜ ಯಾವ ರೀತಿ ತರ್ತೀರಾ, ಯಾವ ಥರ ಬೀಜ ಸೆಲೆಕ್ಟ್ ಮಾಡ್ತೀರಾ, ಏನು ರೇಟ್ ಇರುತ್ತೆ ಮಾಹಿತಿ ಕೊಡ್ರಿ.
ಈಗ ಕೊತ್ತಂಬರಿ ಬೀಜ ಅದು ದುಂಡುಗಾಳಿರುತ್ತಲ್ಲ, ಅದನ್ನ ತರಲ್ಲ ನಾವು, ಒಡಕ್ ಕಾಳು ತಗೊಂಬರ್ತೀವಿ.
ಹ್ಞೂ ಒಡೆದಿರೋದು. ಹ್ಞೂ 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 ಹ್ಞೂ
ಇನ್ನೇನು ಸಬ್ಬಕ್ಸಿ ಮಾಮೂಲಿ ಬೀಜ. ಮೆಂತೆ ಸ್ವಲ್ಪ ದಪ್ಪ ಕಾಳು ತರ್ತೀವಿ, ಸಣ್ಣ ಜವಾರಿ ತರಲ್ಲ ನಾವು.
ಹ್ಞೂ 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 ಹ್ಞೂ
ಮೆಂತೆ ಸಣ್ಣ ಕಾಳಿನ ತರಲ್ಲ, ದಪ್ಪ ಕಾಳಿನ ತರ್ತೀವಿ.
ತರ್ತೀರಾ? ಓಕೆ.
ಅಂಗಡಿಯಾಗೆ ತರೋದು ನಾವೇನು ಬೆಳೆ.
ಅಂಗಡಿಗೆ ಎಲ್ಲಿ ತರ್ತೀರಾ? ದೂರದ ತರ್ತೀರಾ?
ದುರ್ಗದಾಗ ಅಂಗಡಿಯಾಗೆ.
ಗೊಬ್ಬರದ ಅಂಗಡಿ ತರ್ತೀರಾ, ರೇಷನ್ ಅಂಗಡಿ ತರ್ತೀರಾ?
ಒಂದೊಂದು ಟೈಮ್ ಗೊಬ್ಬರದ ಅಂಗಡಿಯಾಗೂ ತಗೊಂಬರ್ತೀವಿ, ಒಂದೊಂದು ಟೈಮು ರೇಷನ್ ಅಂಗಡಿಯಾಗೂ ತಗೊಂಬರ್ತೀವಿ.
ರೇಷನ್ ಅಂಗಡಿಗೂ ತರ್ತೀರಾ?
ನಮಗೆ ಅವಶ್ಯಕತೆ ಹೆಂಗೆ ಹೆಂಗೆ ಬರುತ್ತೆ ಈಗ ಆ ಟೈಮಿಗೆ, ಅಲ್ಲಿ ಎಮರ್ಜೆನ್ಸಿ ಯಾವುದು ನಮಗೆ ಕಲಿತೈತೆ ಹಂಗೆ ತಗೊಂಬರ್ತೀವಿ ನಾವು.
ಹ್ಞೂ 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 ಓಕೆ, ಜಾಸ್ತಿ.
ರೇಷನ್ ಅಂಗಡಿಯಾಗ ತರೋದೇ ಜಾಸ್ತಿ.
ಓಕೆ, ಮೆಂತೆ ಬೀಜ ಕೆ ಜಿಗೆ ಏನು ರೇಟ್ ಇತ್ತಣ್ಣ?
ಕೆ ಜಿಗೆ 100 ರೂಪಾಯಿ.
100 ರೂಪಾಯಿ. ಈಗ ಅಲ್ಲಿಂದ ಇಲ್ಲಿಗೆ ಎಷ್ಟು ಬೀಜ ಹಾಕಿದ್ರಾ?
10 kg ಹಾಕಿದ್ನಿ.
10 kg ಹಾಕಿದ್ರಾ? ಓಕೆ, ಯಾರು ಹಾಕೋದು ಬೀಜನ?
ನಾನೇ ಚೆಲ್ಲೋದು.
ಹೆಂಗೆ ಕೈಯಲ್ಲೇ ಚೆಲ್ತೀರಾ?
ಕೈಯಲ್ಲೇ ಚೆಲ್ತೀವಿ.
ಓಕೆ, ಯಾವ ಕಾಲದಲ್ಲಿ ಯಾವ ಥರ ಚೆಲ್ಬೇಕು ಬೀಜನ? ದಪ್ಪ, ಕಮ್ಮಿ, ಸಣ್ಣ? ಮಳೆಗಾಲದಲ್ಲಿ ಯಾವ ಥರ ಹಾಕ್ಯಂತಾರೆ? ಈಗ ಮೀಡಿಯಮ್ ಮಧ್ಯ ಐತಿ ಇವಾಗ.
ಮಳೆಗಾಲದಲ್ಲಿ ತೆಳು ಚೆಲ್ತೀವಿ ಸ್ವಲ್ಪ ಮಟ್ಟಕ್ಕೆ, ಸ್ವಲ್ಪ ಮಟ್ಟಕ್ಕೆ, ಜಾಸ್ತಿ ಏನಲ್ಲ.
ತೆಳುವು. ಹಾಂ ಹಾಂ ಹಾಂ
ಅದು ದಪ್ಪ ಇದ್ರೇನೆ ಚೆನ್ನಾಗೆ.
ಹಾಂ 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 ಹಾಂ
ಬೇಸಿಗೆ ಕಾಲದಲ್ಲಿ ಸ್ವಲ್ಪ ದಪ್ಪ ಚೆಲ್ತೀವಿ, ದಪ್ಪ ಚೆಲ್ತೀವಿ.
ಬೇಸಿಗೆ ಕಾಲದಲ್ಲಿ ದಪ್ಪ ಚೆಲ್ತೀರ. ಹಾಂ ಹಾಂ ಓಕೆ.
ದಪ್ಪ ಚೆಲ್ಲಿದ್ರೆ ಏನಾಗುತ್ತೆ ಅಂದ್ರೆ ಒಂದಕ್ಕೊಂದು ಒತ್ಕೊಂಡಿರುತ್ತಾ, ಅದು ಏನಾಗುತ್ತೆ ಅಂತಂದ್ರೆ ಬೆಳವಣಿಗೆ ಚೆನ್ನಾಗಿ ಬರುತ್ತೆ.
ಹ್ಞೂ ಓಕೆ. ಹಾಂ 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 ಹಾಂ
ಆಕಸ್ಮಿಕವಾಗಿ ಬಿಸಿಲಿಗೆ ಸಾಯದಿದ್ರು ನಮಗೆ ರೊಟೇಷನ್ ಆಗೋಗುತ್ತೆ.
ಹಾಂ ಹಾಂ ಓಕೆ. ಈಗ ಏನು ಕಾಣ್ತೈತೆ ಇದು? ಹೆಂಗೆ ಚೆಲ್ಲಿದ್ರೆ ಹೆಂಗೆ ಹುಟ್ಟೈತೆ? ನಿಮ್ಗೆ ಎಷ್ಟು ಸಮಾಧಾನ ಐತೆ ಈಗ ಹುಟ್ಟಿರೋದು? ಇದು ಇದು
ನಮಗೆ ಇದು ಒಂದು ಸ್ವಲ್ಪ ಕಡಿಮೆನೇ, ಇದು ತೆಳವಾಗೈತೆ.
ತೆಳ್ಳಗಾಗೈತಾ? ಹಾಂ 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 ಬೀಜ ಚೆಲ್ಲಂತ ಕರೆಕ್ಟಾಗಿ ಚೆಲ್ಲಿರಾ?
10 kg ಚೆಲ್ಲಿದ್ವಿ ಅಂತಂದ್ರೆ ಒಂದು 12-13 kg ಚೆಲ್ಬೇಕಾಯ್ತು, 10 kg ಚೆಲ್ಲಿದೆ, ಕಮ್ಮಿ ಚೆಲ್ಲಿದೆ.
ಹಾಂ ಹಾಂ ಹಾಂ, ನೀವೇ ಕಮ್ಮಿ ಚೆಲ್ಲಿದ್ದೀರಾ? ಓಕೆ.
ಇನ್ನೊಂದು ಸ್ವಲ್ಪ ಮಳೆಗಾಲ ಐತಲ್ಲ, ಹಂಗಾಗಿ ದಪ್ಪ ಏನು ಬೇಡ ಅಂತೇಳಿ ತೆಲುಗು ಚೆಲ್ಲಿದ್ದೆ.
ಹ್ಞೂ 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 ಹ್ಞೂ
ಆ ಕೊತ್ತಂಬರಿ ಅದು ಮಳೆಗಾಲದಾಗಲಾಗಲಿ ಬೇಸಿಗೆ ಕಾಲನಾಗಲಿ ಅದು ದಪ್ಪ ಚೆಲ್ಲೇಬೇಕು, ಅದನ್ನ ಚೆಲ್ಲೇಬೇಕು ಅದನ್ನ.
ದಪ್ಪ ಚೆಲ್ಲೇಬೇಕು. ಹ್ಞೂ ಹ್ಞೂ
ಸಬ್ಬಕ್ಸಿನೂ ಅಷ್ಟೇನೆ, ಅದು ಅಷ್ಟೇನೆ, ಅದು ಮಾಮೂಲಾಗಿ ದಪ್ಪ ಚೆಲ್ಲೇಬೇಕು.
ಹಾಂ, ದಪ್ಪ ಚೆಲ್ಲೇಬೇಕು.
ಮೆಂತೆ ಒಂದೊಂದು ಸ್ವಲ್ಪ ಡಿಫ್ರೆನ್ಸ್ ಮಾಡ್ತೀವಿ ನಾವು.
ಹಾಂ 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 ಹಾಂ
ಮೆಂತೆ ಏನಕ್ಕೆ ಡಿಫ್ರೆನ್ಸ್ ಮಾಡ್ತೀವಿ ಅಂತಂದ್ರೆ ಮಳೆಗಾಲದಲ್ಲಿ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹಂಗಾಗಿ.
ಅದನ್ನ ಅವಾಗ ಒಂದು ಸ್ವಲ್ಪ ತೆಳು, ಸ್ವಲ್ಪ ಮಟ್ಟಕ್ಕೆ, ಅತಿಯಾಗಿ ತೆಳು ಚೆಲ್ಲಿದ್ರೆ ಸುಮ್ಮನೆ ಅದು ಸೊಪ್ಪು ಬೇಗ ಬರೋದಿಲ್ಲ, ಅಲ್ಲೇ ನೆಲದಾಗೆ ಅಡ್ಕೊಂತಿರುತ್ತೆ.
ಹ್ಞೂ ಅದೇ ಅದೇ ಅದೇ. ಹಾಂ ಹಾಂ ಹಾಂ
ಒಂದು ಸ್ವಲ್ಪ ಒಂದು ಮೀಡಿಯಮ್
ಓಕೆ, ಮೀಡಿಯಮ್ಮೇ ಚೆಲ್ಬೇಕು ನೋಡ್ಕೊಂಡು, ನಿಮ್ಮ ಅನುಭವದ ಮೇಲೆ ನೋಡ್ಕೊಂಡು ಚೆಲ್ತೀರಾ?
ಚೆಲ್ತೀವಿ. ಚೆಲ್ತೀವಿ. ಹ್ಞೂ ಹ್ಞೂ ಹ್ಞೂ
ಓಕೆ. ಸಬ್ಸಿಗೆ ಸೊಪ್ಪು ಹೆಂಗಿತ್ತು kg ಬೀಜ ತನ್ನಗೆ?
ಸಬ್ಬಕ್ಕಿ ಸೊಪ್ಪು ಅದು 200 ರೂಪಾಯಿ kg.
200 ರೂಪಾಯಿ kg. ಹಾಂ ಓಕೆ. ಇದು ಕೊತ್ತಂಬರಿ?
ಅದು 90 ರೂಪಾಯಿ kg.
90 ರೂಪಾಯಿ kg. ಹ್ಞೂ ಓಕೆ.
ಇದು 100 ರೂಪಾಯಿ kg ಮೆಂತೆ.
ಇದು 100 ರೂಪಾಯಿ kg. Okay. ಹಾಂ, ಈ ಕಳೆ ಬಗ್ಗೆ ನೀವೇನು ಹೇಳ್ತೀರಾ?
ಹೌದು. ಈಗ ಇದು ಕಳೆ ಏನಕ್ಕೆ ಕೀಳ್ತೀವಿ ಅಂತಂದ್ರೆ ಸೊಪ್ಪು ಇದು ಅವಶ್ಯಕತೆ ಇಲ್ದದ್ದು ಹುಲ್ಲು ಇದು.
ಹ್ಞೂ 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 ಹ್ಞೂ
ಇದನ್ನು ಕಿತ್ಕೊಂಡು ತಗೊಂಡು ಮಾರ್ಕೆಟ್ನಾಗ ಹೋದ್ರು ಇದು ಹುಲ್ಲು ಐತ್ ಕಣಪ್ಪ ಅಂತೇಳಿ ಜರಿತಾರೆ, ರೇಟ್ ಕಮ್ಮಿ ಆಗುತ್ತೆ.
ಮಿಕ್ಸ್ ಆಗೈತೆ ಅಂತ ರೇಟ್ ಜರಿತಾರೆ, ರೇಟ್ ಕಮ್ಮಿ ಆಗುತ್ತೆ. ಹ್ಞೂ ಹ್ಞೂ
ಅದಕ್ಕೆ ಅದನ್ನ ಈಗಲೇ ಕಿತ್ಕೊಂಡ್ಬಿಟ್ರೆ ಅದು ಕೀಳ್ಬೇಕಾದ್ರೆ ನಮಗೆ ಇದೇನು ತೊಂದ್ರೆ ಇಲ್ದಂಗೆ ಅಚ್ಚುಕಟ್ಟ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ಬೋದು.
ಹ್ಞೂ ಇದಿರಲ್ಲ. ಹ್ಞೂ ಬರೀ ಬೇಗ ಆಗುತ್ತೆ, ಬರೀ ಸೊಪ್ಪು ಕಿತ್ಕೊಂಡು ಹೋಗ್ಬೋದು.
ಕೆಲಸನೂ ಬೇಗ ಬೇಗ ಆಗೋಗ್ಬೋದು. ಬರೀ ಸೊಪ್ಪು ಕಿತ್ಕೊಂಡು ಸೀಡ್ ಕಟ್ಕೊಂಡು ಹೋಗೋದು.
ಆವಾಗ ಆಯ ತಪ್ಪುತ್ತೆ. ಹ್ಞೂ
ಆವಾಗ ಸೊಪ್ಪು ಕೀಳ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ ಆ ಹುಲ್ಲೇ ಡಿವೈಡ್ ಮಾಡ್ಬೇಕು, ಇದನ್ನೇ ಕೀಳ್ಬೇಕು.
ಹ್ಞೂ ಹ್ಞೂ
1000 ಒಬ್ಬ ಮನುಷ್ಯ ಏನಿಲ್ಲ ಅಂತಂದ್ರು ಒಂದು 400ರಿಂದ 500 ಸೀಡ್ ಕೀಳ್ತಾನೆ.
ಹ್ಞೂ ಹ್ಞೂ
ಆವಾಗ ಏನಾಗುತ್ತೆ ಅಂದ್ರೆ 200ರಿಂದ ಒಂದು 150ರಿಂದ 200 ಕೀಳೋ ಮಟ್ಟಕ್ಕೆ ಬಂದ್ಬಿಡ್ತದೆ.
ಹಾಂ, ಹಿಂದಕ್ಕೆ ಹೋಗುತ್ತೆ ಕೆಲಸ, ಹಿಂದಕ್ಕೆ ಹೋಗುತ್ತೆ.
ಕೆಲಸ ಹಿಂದ್ಕೊ ಹೋಗುತ್ತೆ.
ಹ್ಞೂ ಹ್ಞೂ
ಈಗ ಆರಾಮಾಗಿದ್ವಿ, ಈಗಲೇ ಅದನ್ನ ಸಣ್ಣ ಪೈರಿನಾಗೆ ಕಿತ್ಕೊಂಡ್ಬಿಟ್ರೆ ಅದೇನಾಗುತ್ತೆ ಅಂತಂದ್ರೆ ಅವಾಗ ದೊಡ್ಡದಾದಾಗ ಅದು ಹುಲ್ಲು ಇರಲ್ಲ, ನಾವು ಅಚ್ಚುಕಟ್ಟಾಗಿ ಬರೀ ಸೊಪ್ಪು ಸೊಪ್ಪೆ ಕಿತ್ಕೊಂಡು ಸೀಡ್ ಕಟ್ಕೊಂಡು ತಗೊಂಡು ಹೋಗ್ಬೋದು.
ಹ್ಞೂ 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 ಕಿತ್ಕೊಂಡು ಹೋಗ್ತೀರಾ. ಓಕೆ ಅಣ್ಣ, ನೀವು ಮನೆಯಲ್ಲಿ ಎಷ್ಟು ಜನ ಇದ್ದೀರಾ? ಯಾವ ಥರ ಕೆಲಸ ಡಿವೈಡ್ ಮಾಡ್ಕೊಂತೀರಾ? ಇದು ನೀವು ಮನೆಗಳಷ್ಟೇ ಕೆಲಸ ಮಾಡೋ ಲೆಕ್ಕಕ್ಕೆ ಹಾಕ್ಯಂತೀರಾ ಹೆಂಗೆ?
ಮನೆಗಳಷ್ಟೇ ಕೆಲಸ ಮಾಡೋಕ್ಕಷ್ಟೇ, ಜಾಸ್ತಿ ಹಾಕಲ್ಲ.
ಹಾಂ ಹಾಂ, ಜಾಸ್ತಿ ಹಾಕಲ್ಲ.
ಜಾಸ್ತಿ ಹಾಕಿದ್ರೆ ಕೂಲರು ಈಗ ರೇಟ್ ಇದ್ರಾಗ ಕೂಲರ್ ನಿಟ್ರು ಲಾಸ್ ಆಗಲ್ಲ, ರೇಟ್ ಇಲ್ದಾಗ ನಮ್ಮದೇ ನಮಗೆ ಸಿಗಲ್ಲ.
ಹ್ಞೂ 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 ಹೌದು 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 ಹೌದು.
ಹಂಗಾದಾಗ ಏನಾಗುತ್ತೆ ಅಂತಂದ್ರೆ ನಾವು ಕೂಲರ್ನಿ ಸೊಪ್ಪಿಂದು ಆಲ್ಮೋಸ್ಟ್ ಆಲು ಯಾರನ್ನು ಕೂಲರ್ನ ಇಟ್ಕೊಂಡು ಮಾಡೋ ಕೆಲಸ ಮಾಡಲ್ಲ, ಮನೆಗಳ ಮನೆ ಪೂರ್ತಿ ಕೆಲಸಕ್ಕೆ.
ಅವ್ರ ಮನೆಗಳಾರು ಮಾಡ್ಕೊಂಬಷ್ಟೇ. ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಈಗ ಒಬ್ರು ನೋಯಿಗೆ 10 ರೂಪಾಯಿ ಕೇಳೋ ಬದಲು ಇದು ಮನೆಗೆ ಇದಿತ್ತು ಅಂತಂದ್ರೆ ಅವತ್ತಿಂದು ಊಟದ್ದು ತೊಂದರೆ ಇಲ್ದಂಗೆ ನಮ್ಮ ಜೀವನ ನಡೀತದೆ.
ಹ್ಞೂ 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 ಓಕೆ.
ಇದ್ರಲ್ಲೇನು ಸಾಲ ಏನ್ ತೀರಿಸಿಮಕ್ಕಾಗಲ್ಲ ನಾವು, ಒಟ್ಟು ಒಬ್ರನ್ನ ಕೇಳ್ದಂಗೆ.
ಅದು ಜೀವನ ಒಬ್ರನ್ನ ಕೇಳ್ದಂಗೆ ರೇಷನ್ಗಾಗಿರ್ಬೋದು, ಏನೋ ಮನೆ ಖರ್ಚಿಗಾಗಿರ್ಬೋದು, ಏನೋ ಬಸ್ ಚಾರ್ಜ್ ಆಗಿರ್ಬೋದು, ಇನ್ನೊಂದು ಕರೆಂಟ್ ಫೀಸ್ ಆಗಿರ್ಬೋದು, ಕೇಬಲ್ ಬಿಲ್ ಆಗಿರ್ಬೋದು.
ಹೌದು, ಏನೋ ಒಂದು ಎಲ್ಲ ಈಗ ಮನೆತನ ನಡೆಸ್ಕೊಂಡು ಹೋಗಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಸೊಪ್ಪು ಹಾಕಂತೀರ. ಓಕೆ, ಅಂದರೆ ಲಕ್ಷ ಲಕ್ಷ ಬೆಳೆ ಬೆಳೆಯೋದು ಬೇರೆ, ಅಷ್ಟೇ ಇಂಪಾರ್ಟೆಂಟ್ ಇದುವ.
ಬೇರೆ ಇದು ಈಗ ಒಬ್ರನ್ನ ಹೋಗಿ ಈಗ ನಿನ್ನ ಹೋಗಿ 100 ರೂಪಾಯಿ ಕೇಳಿದ್ರೆ ಇವಾಗ ಎಲ್ಲಿ ಅಂತಾರೆ.
ಹ್ಞೂ ಹಂಗೆ. ಹ್ಞೂ ಹ್ಞೂ
ಈಗ ಅದೇ ಒಂದು ಇದ್ರಾಗ ಒಂದು 100 ಸೀಟ್ ಕಿತ್ಕೊಂಡು ಹೋದ್ರೆ ಬಂದು ಹಂಗೆ ಕೇಳೋ ಅವಶ್ಯಕತೆ ಇರಲ್ಲ.
ಹ್ಞೂ ಅಲ್ಲೇ ದುಡ್ಡು ಬರುತ್ತೆ. ಹ್ಞೂ ಯಾರನ್ನ ಕೇಳೋ ಅವಶ್ಯಕತೆ ಇರಲ್ಲ.
ಇದು ಒಬ್ರನ್ನ ಕೇಳ್ದಂಗೆ.
ಹ್ಞೂ ಹೌದು, ಕೇಳಲ್ಲ. ಹ್ಞೂ ಹಂಗೆ. ಅಣ್ಣ, ಈ ಜಮೀನಲ್ಲಿ ಎಷ್ಟು ಬೋರ್ ಇದ್ದಾವೆ, ಎಷ್ಟು ವರ್ಷದ ಬೋರು, ಎಷ್ಟು ಇಂಚ್ ನೀರು ಬರ್ತವೆ? ಆಮೇಲೆ ಈ ಜಮೀನಿಗೆ ನೀರು ನೀವು ಮಡಿ ಮಾಡ್ಕೊಂಡಿದ್ದೀರಾ, ನೀರು ಯಾವ ಥರ ಕಟ್ತೀರಾ, ಎಷ್ಟು ದಿವಸಕ್ಕೆ ನೀವು ಒಂದ್ಸರಿ ನೀರು ಕಟ್ತೀರಾ, ವಾತಾವರಣ ನೋಡ್ಕೊಂಡು ಸ್ವಲ್ಪ ಮಾಹಿತಿ ಕೊಡ್ರಿ.
ಈ ಜಮೀನಲ್ಲಿರೋದು ಒಂದೇ ಬೋರು.
ಓಕೆ. ಹಾಂ
ಈಗ ಮಳೆಗಾಲ ಆದ್ರೆ ನೀರ್ ಜಾಸ್ತಿ ಕಟ್ಟಲ್ಲ.
ಹಾಂ ಓಕೆ.
ಈಗ ಬಿಸಿಲೈತಾ 2 ದಿನಕ್ಕೊಂದ್ ಪಟ್ಟು ಕಟ್ತೀವಿ ನಾವು, 2 ದಿನಕ್ಕೊಂದ್ ಪಟ್ಟು ಕಟ್ತೀವಿ ಬಿಸಿಲು ವಾತಾವರಣ.
ಹಾಂ ಹಾಂ 2 ದಿವಸಕ್ಕೆ ಒಂದು ಪಟ್ಟು ಬಿಸಿಲು ನೋಡ್ಕೊಂಡು, ವಾತಾವರಣ ನೋಡ್ಕೊಂಡು. ಮಳೆ ಬಂದರೆ ಕೈ ಬಿಡ್ತೀರಾ, ಕಟ್ಟಲ್ಲ.
ಮಳೆ ಬಂದ್ರೆ ಕಟ್ಟಲ್ಲ.
ಹಾಂ ಓಕೆ. ಅಣ್ಣ, ಇದು ನಾನು ರೈನ್ ಪೈಪಲ್ಲಿ ಬೆಳೆದಿರೋರ್ನ ನೋಡಿದ್ದೀನಿ, ಈ ಥರನೂ ಬೆಳಿತೀರಾ?
ಈಗ ಅದು ಕೊತ್ತಂಬರಿ ಹಾಕಿದ್ನಲ್ಲ, ಅದು ರೈನ್ ಪೈಪಲ್ಲೇ ಈಗ ಬೆಳೀತಿರೋದು ಅದು.
ಹಾಂ, ಅಲ್ಲಿ ಹಿಂದ್ಗಡೆ ಇರೋ ಕೊತ್ತಂಬರಿ ರೈನ್ ಪೈಪಲ್ಲಿ ಬೆಳಿತಿದ್ದೀರಾ?
ಹಾ ಹಾ ಹಾ
ಹಾಂ ಓಕೆ. ಯಾವ್ದು ಚೆನ್ನಾಗಿ ಅನ್ಸುತ್ತೆ?
ಅದೇ ಚೆನ್ನಾಗಿ.
ಹೆಂಗೆ, ಯಾವ ಥರ ನಿಮ್ಮ ಮನ್ಸಿಗೆ ಯಾವ ಥರ?
ಅದು ಏನಾಗುತ್ತೆ ಅಂತಂದ್ರೆ ಜಾಸ್ತಿ ನೆಲನೂ ನೆನಗೊಡ್ಸಲ್ಲ, ಆಮ್ಕಿದ ನೀರಿನ ಉಳಿತಾಯನೂ ಆಗುತ್ತೆ.
ಹ್ಞೂ ಹ್ಞೂ ಹೌದು. ಹಾಂ ಹಾಂ
ಇದು ನೀರಿಂದು ಬಹಳ ಅಧ್ವಾನನೇ ಇದೆ ಏನಂತ.
ಇದ ನೀರು ಮೇಲಿಂದ ಕಟ್ಕೊಂತ ಬರ್ಬೇಕು, ಭೂಮಿ ಅಷ್ಟು ಹಿಂಗುತ್ತೆ, ಗಾಳಿಗೂ ಅಷ್ಟು ಆವಿ ಆಗುತ್ತೆ, ಬಿಸಿಲಿಗೆ ನೀರು ಜಾಸ್ತಿ ಬೇಕಾಗುತ್ತೆ.
ಹೌದು ಹೌದು, ನೀರು ಇದಕ್ಕೆ ಜಾಸ್ತಿ, ಅದು ಲಿಮಿಟ್ ಕಡಿಮೆ ನೀರೆಲ್ಲ ಅದನ್ನ ಮಾಡ್ಕೋಬಹುದು ಅದು.
ಅದು ಲಿಮಿಟ್ ನೀರಲ್ಲೇ ಮಾಡ್ಕೋಬೋದು. ಓಕೆ. ನಿಮಗೆ ಸ್ವಲ್ಪ ರೈನ್ ಪೈಪೇ ಈಗಿನ ಕಾಲಕ್ಕೆ ಚೆನ್ನಾಗಿ ಅನ್ಸುತ್ತೆ.
ಹೌದು. ಈಗ ಇನ್ನೊಂದು, ನೀರ್ ಕಡಿಮೆ ಇದ್ರೂನು ನಾವು ಬೆಳೆ ಬೆಳಿತೀವಿ ಎಂಬ ಧೈರ್ಯ.
ಆಮೇಲೆ ಮನೆಗೆ ನೀರು ಹ್ಞೂ ಧೈರ್ಯ. ಹಾಂ ಹಾಂ
ಇದಾದ್ರೆ ನೀರ್ ಕಂಪಲ್ಸರಿ ನೀರ್ ಕಟ್ಟೋದೈತಲ್ಲ, ಅದು ಹೇಳ್ಬೇಡ ಅದೇ.
ಹ್ಞೂ ಹ್ಞೂ ಹ್ಞೂ. ಆಮೇಲೆ ಇನ್ನೊಂದು ಏನು ಉಪಯೋಗ ಅಂತಂದ್ರೆ ನನ್ನ ಅಭಿಪ್ರಾಯ, ಈಗ ನಿಮ್ದು ಏನಾದ್ರು ದುರ್ಗಕ್ಕೆ ಏನಾರು ಹೋಗೋದು ಕೆಲಸ ಇತ್ತಂದ್ರೆ ಕರೆಂಟ್ ಇದ್ದಾಗ ಅದನ್ನ ಆನ್ ಮಾಡಿ ಹೋಗ್ಬೋದು.
ಆನ್ ಮಾಡಿ ಹೋಗ್ಬಿಟ್ರೆ ನಮ್ಮ ಕೆಲಸನ ಅದು ಆಗುತ್ತೆ, ಇದು ಆಗೋಗುತ್ತೆ.
ಹಾಂ ಹಾಂ, ಹಂಗೆ ನೀರು ನಿಂತ್ಕೋಬೇಕು, ತಿರ್ಲೇಬೇಕು, ಚಲಿಕೆ ಹಿಡ್ಕೊಂಡು ನಿಂತ್ಕೊಂಡು ಕಟ್ಟಬೇಕು.
ಇದು ಅಂತಂದ್ರೆ ಕಂಪಲ್ಸರಿ ನೀರು ತಿರುವಲೇಬೇಕು. ಇದು ಒಬ್ಬ ಮನುಷ್ಯ ಅಲ್ಲಿ ಕಟ್ಟುಗಾವಲಾಗಿ ಇರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ನಾವೇನೊಂದು ದುರ್ಗಕ್ಕೆ ಹೋಗೋದಿದ್ರೆ 10 ವಾಲಿಗೆ ತಿರುವುದಿರುತ್ತಾ, ಅವಾಗ ಏನ್ ಮಾಡ್ತೀವಿ, ಒಂದು 15 ವಾಲಿಗೆ ಎಕ್ಸ್ಟ್ರಾ ತಿರುತ್ತೆ.
ಹ್ಞೂ. ಎಕ್ಸ್ಟ್ರಾ ತಿರುತ್ತೆ. ಹ್ಞೂ.
ಹೋಗಿ ದುರ್ಗಕ್ಕೆ ಹೋಗಿ ನಮ್ದೇನು ಕೆಲಸ ಐತೆ ಅದನ್ನ ಪೂರೈಸ್ಕೊಂಡು ಮನೆಗೆ ಬರ್ತೀವಿ ನಾವು.
ಅದ್ರ ಪಾಡಿಗೆ ಅದು ನೆಂದಿರುತ್ತೆ.
ನೆಂದಿರುತ್ತೆ, ಇದು ಆಗಿ ಹೋಗಿರುತ್ತೆ, ಅದು ಆಗಿ ಹೋಗಿರುತ್ತೆ.
ಹ್ಞೂ, ಇದು ಹಂಗಾಗಲ್ಲ.
ಇದು ಹಂಗಲ್ಲ, ಇದು ಕಂಪಲ್ಸರಿ ಒಬ್ಬ ಮನುಷ್ಯ ಅಲ್ಲಿ ಎದುರಿಗೆ ಇರಲೇಬೇಕು.
ಹ್ಞೂ ಹ್ಞೂ. ಇರಲೇಬೇಕು. ಹ್ಞೂ ಹ್ಞೂ.
ಮಡಿ ತುಂಬ್ತಿಲ್ಲ ಅಂತ ನೋಡ್ಕೋಬೇಕು, ತಿರುಗಬೇಕು.
ಹೌದೌದೌದು, ಅದೇ ಚೆನ್ನಾಗಿದೆ.
ಇದಕ್ಕಿನ್ನ ಅದೇ ಚೆನ್ನಾಗಿದೆ.
ಓಕೆ ಅಣ್ಣ, ಈ ಮೂರು ಬೆಳೆಯಲ್ಲಿ ನಿಮಗೆ ಈಸಿ ಅನ್ಸೋದು ಅಂತಂದ್ರೆ ಯಾವ ಬೆಳೆ? ಅಂದರೆ ಎಲ್ಲದೂ ಈಸಿನೇಯ, ಕಷ್ಟ ಅನ್ಕೊಂಡ್ರೆ ಎಲ್ಲದೂ ಕಷ್ಟನೇಯ.
ಎಲ್ಲದೂ ಈಸಿನೇ. ಹೌದು.
ಅದರಲ್ಲೂ ಸ್ವಲ್ಪ ಕೀಳೋದಾಗ್ಲಿ, ಶೂಡ್ ಕಟ್ಟೋದಾಗ್ಲಿ, ಅಥವಾ ಬಿತ್ತೋದು ಬೆಳೆಯೋದು, ಯಾವುದು ರೋಗ ಬರಲ್ಲ ಅನ್ನೋದ್ರ ಸ್ವಲ್ಪ ಚೆನ್ನಾಗೆ ಸ್ಟೆಮಿನ ಇರೋಂಥ ಬೆಳೆ ಅಂತ ಯಾವ್ದು ಅನ್ಸುತ್ತೆ ನಿಮಗೆ?
ಇದು ಮೆಂತ್ಯ ಸೊಪ್ಪೇ ಪರವಾಗಿಲ್ಲ, ಮೆಂತ್ಯ ಸೊಪ್ಪೆ ಪರವಾಗಿಲ್ಲ.
ಮೆಂತ್ಯ ಸೊಪ್ಪೆ ಪರವಾಗಿಲ್ಲ. ಹಾಂ ಹಾಂ
ಕೊತ್ತಂಬರಿ ಅದೊಂದು ಸ್ವಲ್ಪ ಶೀತ ಜಾಸ್ತಿ ಆದ್ರೆ
ಹಾಂ,
ಕೊಳ್ತೋಗೋ ಪೊಸಿಷನ್ ಬರುತ್ತೆ ಅದು.
ಇದು ಬರುತ್ತೆ. ಓಕೆ.
ಇದು ಅಂತಂದ್ರೆ ಇದು ಬಗ್ಗಲ್ಲ, ಇದು ಚೆನ್ನಾಗಿರುತ್ತೆ ಇದು.
ಹ್ಞೂ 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 ಹ್ಞೂ. ಓಕೆ ಓಕೆ ಅಣ್ಣ, ಹಿಂದೆ ತೆಂಗಿನ ಮರಗಳು ಕಾಣ್ತದಾವಲ್ಲ, ಇವು ಯಾರು ಹಾಕಿದ್ದು, ಯಾವಾಗ ಹಾಕಿದ್ದು?
ನಮ್ಮ ತಂದೆಯವ್ರು ಹಾಕಿದ್ದು.
ಹೌದಾ? ಈಗ ಎಷ್ಟು ವರ್ಷ ಇದೆ ತೆಂಗಿನ ಗಿಡನ?
ಈಗ ಅವಾಲೆ ತೆಂಗಿನ ಗಿಡ ಕನಿಷ್ಠ ಅಂದ್ರೆ ಒಂದು 12-13 ವರ್ಷದ ಗಿಡ.
ಹಾಂ, ಅದರಿಂದ ಎಳ್ನೀರು ಏನಾರು ಸಿಗ್ತೈತಾ ಅಥವಾ ಮನೆಗೆ ತೆಂಗಿನಕಾಯಿ ಆಗ್ತಾವ ಹೆಂಗೆ?
ಮನೆಗೆ ತೆಂಗಿನಕಾಯಿ ಹಾಕಿ ಮನೆಗೆ ಅವು ಒಂದು 18 ಮರ ಏನೋ ಇದೆ, 18 ಮರ ಇದಾವೆ.
ತೆಂಗಿನಕಾಯಿ ಆಗ್ತಾವೆ. ಎಷ್ಟು ಮರ ಅದಾವಣ್ಣ? 18 ಮರ ಇದಾವೆ. ಫಸಲು ಚೆನ್ನಾಗಿ ಬಿಡುತ್ತಲ್ಲ?
ಚೆನ್ನಾಗಿ ಬಿಡುತ್ತೆ, ನೀರಾವರಿಗೆ ಎಲ್ಲ ಚೆನ್ನಾಗಿ ಬಿಡುತ್ತೆ.
ಇದಕ್ಕೆ ನೀರಾವರಿ ನೀರು ಕಟ್ಟೋದ್ರಿಂದ ಚೆನ್ನಾಗಿ ಬಿಡುತ್ತೆ.
ನಮ್ಮ ಮನೆ ತನಕ ಪೂರ್ತಿಕ್ಕೆ ಏನು ಸಮಸ್ಯೆ ಇಲ್ಲ.
ಹ್ಞೂ,
ಆಮ್ಕಿದ ನಮ್ಗೇನ ಹಂಗು ಜಾಸ್ತಿ ಇತ್ತು ಅಂದ್ರೆ ಮಾರಾಟ ಮಾಡ್ತೀವಿ.
ಮಾರಾಟ ಮಾಡ್ತೀರ.
ಮಾರಾಟ ಮಾಡ್ತೀವಿ ನಾವು.
ಓಕೆ.
ಯಾರಿಗೇನ ಕೊಯ್ಲೆ ಕೊಯ್ಯರಿಗೆ ಕೊಡ್ತೀವಿ.
ಹ್ಞೂ ಹ್ಞೂ. ಈ
ಒಂದ್ಸತಿ ಕೊಯ್ಲೆ ಕೊಟ್ಟರೆ ಏನಿಲ್ಲ ಅಂದ್ರೆ 8-10 ಸಾವಿರ ಗಟ್ಟಲೆ ಬರುತ್ತೆ.
8-10 ಸಾವಿರ ಗಟ್ಟಲೆ. ಆಯ್ತಣ್ಣ, ಇದು ನಿಮ್ಮೂರು, ಇಲ್ಲಿಂದ ನಿಮ್ಮೂರು ಎಷ್ಟು ಕಿಲೋಮೀಟ್ರು?
ಇಲ್ಲಿಂದ ನಮ್ಮೂರು 1.5 ಕಿಲೋಮೀಟರ್ ಆಗುತ್ತೆ.
1.5 ಕಿಲೋಮೀಟ್ರು. ಹಾಂ, ಓಕೆ. ಇಲ್ಲಿಂದ ದುರ್ಗ
ಇಲ್ಲಿಂದ ದುರ್ಗ ನಮಗೆ 20 ಕಿಲೋಮೀಟರ್ ಆಗುತ್ತೆ, 19ರಿಂದ 20.
ನಿಮಗೆ ಹತ್ರ ಯಾವುದು? ದುರ್ಗನೇಯಾ?
ದುರ್ಗನೇ ಹತ್ರ ನಮಗೆ.
ಓಕೆ. ಈಗ ಸೊಪ್ಪು ಸ್ಟಾರ್ಟ್ ಆಗುತ್ತಲ್ಲ ಅಣ್ಣ, ಸೊಪ್ಪು ಸ್ಟಾರ್ಟ್ ಆದಮೇಲೆ ಮಾರ್ಕೆಟು ಎಲ್ಲಿಗೆ ತಗೊಂಡೋಗೋದು? ನೀವು ಊರಾಗೆ ಮಾರ್ತೀರೋ ಅಥವಾ ಇಲ್ಲೆಲ್ಲಾರು ತಾಲೂಕು ಇದ್ರಲ್ಲಿ ಮಾಡಿ ದುರ್ಗಕ್ಕೆ ದುರ್ಗ ಕೊಟ್ಬಿಡ್ತೀರಾ?
ಇಲ್ಲ, ದುರ್ಗಕ್ಕೆ ಹೋಲ್ಸೇಲಲ್ಲಿ ದುರ್ಗ ಕೊಟ್ಬಿಡ್ತೀವಿ ನಾವು.
ಹಾಂ, ಓಕೆ ಅಣ್ಣ. ಇದು ನಿಮ್ಮೂರ ಸುತ್ತಮುತ್ತ ಸೊಪ್ಪು ಬೆಳಿತಾರ?
ಬೆಳೀತಾರೆ.
ಬೆಳಿತಾರೆ.
ಭಾಳ ಜನ ಇದ್ದಾರೆ, ಬೆಳೀತಾರೆ.
ಓಕೆ. ಟ್ರಾನ್ಸ್ಪೋರ್ಟ್ ಆಟೋದಲ್ಲಿ ಹಾಕ್ಕೊಂಡು ಹೋಗ್ಲಿಕ್ಕೆ ಏನು ಪ್ರಾಬ್ಲಮ್ ಇಲ್ವಾ?
ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ.
ಸ್ವಲ್ಪ ಈಗ ಆಕಸ್ಮಿಕವಾಗಿ ಏನೋ ಒಂದು 500 ಸೀಡ್ ಕಿತ್ವಿ ಅಂತ ತಿಳ್ಕೊ, ಬೈಕಲ್ಲಿ ಇಕ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ. ಓಕೆ.
1000 ಸೀಡ್ ಕಟ್ಲಿಕ್ಕಿದ್ರೆ ಆಟೋ ಹೋಗುತ್ತಾ, ಆಟೋದಾಗ ಹೋಗ್ತೀವಿ ನಾವು.
ಹಾಂ ಹಾಂ, ಆಟೋದಾಗ ಹೋಗ್ತೀರಾ. ಹಾಂ, ಓಕೆ ಅಣ್ಣ. ಇದು ಸೊಪ್ಪು ಮಿನಿಮಮ್ ಮಾರ್ಕೆಟ್ಗೆ ಹೋಗ್ಬೇಕಂದ್ರೆ ಎಷ್ಟು ಸೀಡ್ ಕೀಳ್ತೀರಾ ಮಿನಿಮಮ್?
ಈ ಮಿನಿಮಮ್ ಏನಿಲ್ಲ ಅಂತಂದ್ರೆ ಒಂದು 500 ಸೀಡ್ ಮೇಲೇನೆ ಕೇಳೋದು.
500 ಸೀಡು.
500 ಸೀಡ್.
ಓಕೆ. ನೀನು ಇದೆಲ್ಲ ಚೆನ್ನಾಗಿತ್ತು ಅಂತಂದರೆ ನೀನು ಬೆಳಗ್ಗೆ ಬಂದು ಕೂತ್ಕೊಂಡ್ರೆ ಅಥವಾ ಸಾಯಂಕಾಲ 4 ಗಂಟೆಗೆ ಕೂತ್ಕೊಂಡ್ರೆ ಅಥವಾ ಒಂದು ದಿವಸ ಪ್ಲಾನ್ ಮಾಡ್ಕೊಂಡ್ರೆ ಒಬ್ಬೊಬ್ರು ಎಷ್ಟು ಸೀಡ್ ಕೀಳ್ತೀರಾ ಅನುಭವ ಇರೋರು?
ಅನುಭವ ಇರೋರು ಅಂತಂದ್ರೆ ಸಂಜೆ 4 ಗಂಟೆ ಕುತ್ಕೊಂಡ್ರೆ 6 ಗಂಟೆ ವರ್ಷಕ್ಕೆ ಕನಿಷ್ಠ ಅಂದ್ರೆ ಒಬ್ಬೊಬ್ರು ಏನಿಲ್ಲ ಅಂದ್ರೆ 250 300 ಸೀಡ್ ಕಿತ್ತಾಕಿ.
ಕಿತ್ತಾಕಂತೀರ. ಹಾಂ, ಓಕೆ. ನೀನು 500 ಕೇಳೋ ಪ್ಲಾನ್ ಇತ್ತಂದ್ರೆ ಬೆಳಗ್ಗೆ ಒಂದಿಷ್ಟು ಕಿತ್ತಿಡ್ತೀಯ, ಸಾಯಂಕಾಲ ಒಂದಿಷ್ಟು ಕಿತ್ತಿಡ್ತೀಯ?
ಇಲ್ಲ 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 ಇಲ್ಲ, ಮಧ್ಯಾಹ್ನ ಒಂದು ಅವಾಗ ಏನ್ ಮಾಡ್ತೀವಿ ಅಂತಂದ್ರೆ ಒಂದ್ 4 ಗಂಟೆಯಿಂದ ಕೀಳೋದ್ ಬಿಡ್ತೀವಿ, ಒಂದ್ 2 ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀವಿ.
ಹಾಂ ಹಾಂ ಹಾಂ, ಸ್ವಲ್ಪ ಬೇಗ ಬರ್ತೀರಾ?
ಹಾಂ, ಬೇಗ ಅಷ್ಟೇನೆ.
ಹಾಂ, 500 ಶೂಟ್ ಪ್ಲಾನ್ ಇದ್ದರೆ.
ಹಾಂ,
ಹಾಂ, ಓಕೆ. ಅಲ್ಲಿ ಅಣ್ಣ ಮಾರ್ಕೆಟು ಎಷ್ಟು ಗಂಟೆಗೆ ಹೋಗ್ತೀರಾ? ಅಲ್ಲಿ ಮಾರ್ಕೆಟ್ನಲ್ಲಿ ನಿಮ್ಮ ಇದು ಗಂಟು ಬಿಚ್ಚಿದ ಮೇಲೆ ಏನು ನೋಡ್ತಾರೆ ಮಾರ್ಕೆಟ್ನಾಗ ಅವ್ರು? ಸೊಪ್ಪಲ್ಲಿ ಏನು ನೋಡ್ತಾರೆ?
ಸೊಪ್ಪು ನೋಡ್ತಾರೆ, ಸೊಪ್ಪು ನೋಡ್ತಾರೆ,
ಅದೇ ಅದರಲ್ಲಿ ಏನು ಅವರು ಅಂದರೆ ಶೂಟ್ ದಪ್ಪ ನೋಡ್ತಾರಾ, ಕಲರ್ ನೋಡ್ತಾರಾ?
ಶಿವ್ಡ್ ದಪ್ಪನೂ ನೋಡ್ತಾರೆ, ಇನ್ನೊಂದು ಸೊಪ್ಪು ಶೈನಿಂಗ್ ಚೆನ್ನಾಗಿರೋದು ನೋಡ್ತಾರೆ.
ಹಾಂ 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 ಹಾಂ
ಕೆಲವು ಈಗ ಇದು ಶೈನಿಂಗ್ ಬಂದಿಲ್ಲ, ಇದು ಒಂದ್ ಸ್ವಲ್ಪ ಅದು ಈಗ 100 ರೂಪಾಯಿಗೆ 100 ಸೀಡ್ ಆದ್ರೆ ಇದು 100 ರೂಪಾಯಿಗೆ ಅಲ್ಲ 80 ರೂಪಾಯಿಗೆ 100 ಸೀಡ್ ಆಗುತ್ತೆ.
ಹಾಂ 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 ಹಾಂ, ಕಮ್ಮಿ ತಗೊಂತಾರೆ ಅಷ್ಟೇ.
ಹ್ಮ್ ಹ್ಮ್ ಅಷ್ಟೇನೆ, ಏನೋ ಒಂದು 10-20 ರೂಪಾಯಿ ಡಿಫ್ರೆನ್ಸ್ ಅಷ್ಟೇನೆ.
ಹಾಂ ಹಾಂ, ಆ ಥರ. ಹಾಂ ಹಾಂ ಹಾಂ, ಓಕೆ.
ಜಾಸ್ತಿ ಏನಾಗಲ್ಲ.
ಅಣ್ಣ, ಇಡೀ ಮೆಂತೆ ಎಷ್ಟು ದಿವಸ ಕಟಿಂಗ್ ಮುಗಿದೋಗುತ್ತೆ?
ಇದು 20 ದಿನ 25 ದಿನ ಕ್ಲೋಸ್.
ಹಾಕಿದ ಮೇಲೆ 25 ದಿವಸ ಕ್ಲೋಸ್ ಆಗುತ್ತೆ.
ಕ್ಲೋಸ್ ಹಾಕಿದ ಫಸ್ಟ್ನೇ ನೀರು ಇಕ್ಕಿದ ಕಿಳಿವು 20-25 ದಿನ ಕ್ಲೋಸ್.
ಹಾಂ, ಕ್ಲೋಸ್ ಆಗುತ್ತೆ ಮೆಂತೆ. ಹಾಂ, ಓಕೆ. ಕೊತ್ತಂಬರಿ ಅದು ಒಂದು ತಿಂಗಳಿಗೆ.
ಅದು ಒಂದು ತಿಂಗಳೊಳಗೆ ಕ್ಲೋಸ್ ಅದು.
ಸಬ್ಬಕ್ಕಿ
ಸಬ್ಬಾಕ್ಸಿ ಒಂದು ತಿಂಗಳ ಮೇಲೆ ಬರುತ್ತೆ ಅದು, ಬರೋದೇ ಒಂದು ತಿಂಗಳಿಗೆ ಬರುತ್ತೆ ಅದು.
ಅದೊಂದು ತಿಂಗಳ ಮೇಲೆ. ಹಾಂ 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 ಹಾಂ
ಅದು ನೆಲ ಚೆನ್ನಾಗಿತ್ತು, ಸತ್ತು ಚೆನ್ನಾಗಿತ್ತು ಅಂತಂದ್ರೆ ಅದು ತಿಂಗ್ಳಿಗೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಹ್ಮ್
ಅಣ್ಣ, ಈಗ ಈ ಹೊಲಕ್ಕೆ ಹಾಕಿದೀಯಾ, ಹಾಕ್ತಾನೆ ಇರ್ತೀನಿ, ನಿನಗೆ ಗೊತ್ತಿರುತ್ತೆ.
ಹ್ಮ್ ಹ್ಮ್
ಹೊಲ ತಾಕತ್ತಾಗೆ ಪೂರ್ತಿ ಹೊಲ ಫುಲ್ ತಾಕತ್ತು ಬೇಕೋ, ಒಂದು ಮೀಡಿಯಮ್ಗಿದ್ರೆ ನಡೆಯುತ್ತೆ ಸೊಪ್ಪಿನ ಬೆಳೆಗೆ?
ಸೊಪ್ಪಿಗೆ ಮೀಡಿಯಮ್ ಇದ್ರು ನಡೀತದೆ, ತುಂಬ ತಾಕತ್ತೇನು ಬೇಕಾಗಿಲ್ಲ ಅದಕ್ಕೇನು.
ಏನು ತುಂಬ ತಾಕತ್ತೇನು ಬೇಕಿಲ್ಲ. ಹಾಂ ಹಾಂ ಹಾಂ
ಈಗ ಏನನ ಬೇರೆ ನೀರುಳ್ಳಿಯೋ ಅಥವಾ ಮೆಕ್ಕೆಜೋಳ ಇಂಥವು ಯಾವ ಥರವನ್ನ ಬೆಳಿಬೇಕು ಅಂತಂದ್ರೆ ತಾಕತ್ ಬೇಕು.
ಹಾಂ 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 ಹಾಂ, ಇದಕ್ಕೇನೊಂದು ಸ್ವಲ್ಪ
ಸೊಪ್ಪಿಗೆ ಏನು ಲೈಟಾಗೆ ಮಾಮೂಲಿ ಗೌರ್ಮೆಂಟ್ ಗೊಬ್ಬರ ಒಂದು ಸ್ವಲ್ಪ ಹಾಕಿಬಿಟ್ಟು ಬೀಜ ಹಾಕಿದ್ರೆ ಇದು ಬೆಳಿತೈತಿ.
ಹ್ಞೂ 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 ಹ್ಞೂ
ಯಾಕಂದ್ರೆ ತಿಂಗ್ಳಿಗೆ ಬರೋದಲ್ಲ, ಹಂಗಾಗಿ ಇದೇನು ಜಾಸ್ತಿ ಟೆನ್ಷನ್ ತಾಣಲ್ಲ ಇದೇನು.
ಇದು ಬೇಕಾಗಲ್ಲ ತಾಕತ್ತು. ಓಕೆ.
ಹ್ಮ್
ಹ್ಞೂ ಹ್ಞೂ ಅಣ್ಣ, ಈಗ ಈ ಸೊಪ್ಪು ಹಾಕಿದ್ನೆಲ್ಲ ಕೀಳ್ತೀರಾ, ಆ ಹೊಲನೂ ಕೀಳ್ತೀರಾ, ಈ ಹೊಲನೂ ಕೀಳ್ತೀರಾ?
ಹ್ಮ್
ಎಷ್ಟು ದಿವಸ ಗ್ಯಾಪ್ ಕೊಡ್ಬೇಕು ನೆಕ್ಸ್ಟ್ ಸೊಪ್ಪು ಹಾಕ್ಬೇಕು ಅಂದರೆ? ಇಲ್ಲಿಗೆ ಇದೇ ಮತ್ತೆ ಸೊಪ್ಪು ಹಾಕಿದ್ರೆ ಬರುತ್ತಾ ಬರಲ್ವಾ?
ಬರುತ್ತೆ,
ಅಲ್ಲ, ಗ್ಯಾಪ್ ಕೊಡಂಗಿಲ್ವಾ?
ಗ್ಯಾಪ್ ಕೊಡ್ಬೇಕು.
ಎಷ್ಟು ದಿವಸ ಗ್ಯಾಪ್ ನೆಲ ಒಣಗಕ್ಕೆ ಬಿಡ್ಬೇಕು?
ಒಂದು 15 ದಿನ, ವಾರ 15 ದಿನ ಒಣಗಿಸ್ಬೇಕು.
ಓಕೆ.
ಒಂದು ವಾರ ಒಣಗಿಸಿದ್ರೆ ಬಿಸಿಲಿಗೆ ಒಂದು ವಾರ ಒಣಗೈತೆ ಅಂದ್ರೆ ತಿರ್ಗಿಂದ ಗುಂಟೆ ಹಾಕ್ಬೋದು ಸೊಪ್ಪನ್ನ.
ಹಾಂ ಹಾಂ ಹ್ಞೂ ಈಗ ಹಾಕಿರೋ ಸೊಪ್ಪೆ ಹಾಕ್ಬೇಕಾ, ಚೇಂಜ್ ಮಾಡ್ತೀರಾ ಕೂಳೆನಾ?
ಚೇಂಜ್ ಮಾಡ್ತೀವಿ, ಕೂಳೆ ಚೇಂಜ್ ಮಾಡ್ತೀವಿ ಅವಾಗ.
ಕೂಳೆ ಚೇಂಜ್ ಮಾಡ್ತೀರಾ?
ಮೆಂತ್ಯ ಸೊಪ್ಪಿನ ಕೂಳಿಗೆ ಕೊತ್ತಂಬರಿ ಒಯ್ತೀವಿ, ಕೊತ್ತಂಬರಿ ಕೂಳಿಗೆ ಮೆಂತ್ಯ ಸೊಪ್ಪು ಒಯ್ತೀವಿ.
ಹಾಂ, ಮೆಂತ್ಯ ಸೊಪ್ಪು ಈ ಥರ. ಹ್ಞೂ ಹ್ಞೂ ಓಕೆ.
ಹಂಗೆ ಚೇಂಜ್, ಆ ಥರ ಚೇಂಜ್ ಮಾಡ್ತೀವಿ ನಾವು.
ಅಣ್ಣ, ಈ ವರ್ಷದ್ದು ಮಳೆ ವಾತಾವರಣ, ಬೆಳೆ ವಾತಾವರಣ ಹೆಂಗೈತೆ ಅನ್ಸುತ್ತೆ ನಿಮಗೆ?
ಈ ವರ್ಷ ಮಳೆ ಕಮ್ಮಿನೇ, ಮಳೆ ಹೋದ ವರ್ಷ ಅಪೂಟ ಕಮ್ಮಿ, ಈ ವರ್ಷನೂ ಬೇಕು, ಹೋದ ವರ್ಷ ಬ್ಯಾಡವೇ ಬೇಡ.
ಮಳೆ ಕಮ್ಮಿನೇ. ಹೋದ ವರ್ಷ? ಹಾಂ, ಹಂಗಾಯ್ತು.
ಹೋದ ವರ್ಷ ಅಪೂಟ ಕಮ್ಮಿ, ಆಚೆ ವರ್ಷ ಚೆನ್ನಾಗಾಗಿತ್ತು.
ಓಕೆ. ಹ್ಞೂ ಹ್ಞೂ
ಆ ವರ್ಷ ಎಲ್ಲ ಫಸಲುಗಳು ಚೆನ್ನಾಗಿದ್ದು, ನೀರು ನಮಗೆ ಇಂಪಾರ್ಟೆಂಟು.
ಹ್ಞೂ
ಮಳೆ ಚೆನ್ನಾಗಿ ಬಂತಂದ್ರೆ ಬೋರ್ಗಳ ನೀರು ಚೆನ್ನಾಗಿ ಬರ್ತವೆ, ಮಳೆ ಬರಲಿಲ್ಲ ಅಂತಂದ್ರೆ ಬೋರ್ ನಿಂತೋಗ್ತದೆ.
ಹ್ಞೂ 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 ನಿಂತೋಗ್ತವೆ. ಹ್ಞೂ, ನಿಮಗೆ ನೀರಿದ್ದರೆ ಬೆಳೀತಾರೆ, ಇಲ್ಲಾಂದ್ರೆ ಎಲ್ಲಿ ಬೆಳೆಯೋಕ್ಕಾಗುತ್ತೆ?
ಹೌದು, ನೀರಿಲ್ಲ ಅಂತಂದ್ರೆ ಏನು ಬೆಳೆಯೋಕ್ಕಾಗೋದಿಲ್ಲ.
ಓಕೆ. ಅಣ್ಣ, ರೈತರ ಜೀವನ ಕಷ್ಟ ಕಷ್ಟ ಅಂತ ಹೇಳ್ತಾರೆ. ಈಗ ನಿಮಗೆ ಹೇಳಿರ್ತಾರೆ, ಸುಮ್ಮನೆ ಓದ್ಕೊಂಡು ಎಲ್ಲರೂ ಕೆಲಸ ನೋಡ್ಕೊಂಡು ಹೋಗಪ್ಪ ಅಂತ ಹೇಳಿರ್ತಾರೆ, ನೀವು ಹೇಳ್ತಿರ್ತೀರ. ಯಾಕೆ ಹಿಂಗೆ ರೈತರ ಜೀವನ ಕಷ್ಟ ಕಷ್ಟ ಅಂತಾರೆ?
ರೈತರ ಜೀವನ
ಎಲ್ಲರೂ ಏನಾದ್ರು ಕೆಲಸ ಹುಡ್ಕೊಂಡು ಬೆಂಗಳೂರು ದುರ್ಗ ಹೋಗೋದಾದ್ರೆ ಮತ್ತೆ ಇಲ್ಲಿ ಮಾಡೋರು ಯಾರು? ದೇಶಕ್ಕೆ ಊಟ ಹಾಕೋರು ಯಾರು?
ಈಗ ರೈತರೇ ಹಾಕ್ಬೇಕು, ದೇಶಕ್ಕೆ ಅನ್ನ ಹಾಕಂದ್ ರೈತ ಒಬ್ನು ಬಿಟ್ರೆ ಇನ್ಯಾರು ಹಾಕಕ್ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಏನಾಗಿದೆ ಅಂತಂದ್ರೆ ಈ ವಾತಾವರಣ ನಮ್ಮನ್ನ ಕೂಲಿಗೆಡಿಸ್ತೈತಿ.
ಹ್ಞೂ ಹ್ಞೂ
ಈಗ ಮಳೆ ರೈತನಿಗೆ ಜಾಸ್ತಿ ಬಂದರೂ ಕಷ್ಟ, ಕೊಚ್ಕೊಂಡು ಹೋಯ್ತು ಅಂತಾರೆ.
ಹ್ಞೂ ಹೌದು,
ಕಡಿಮೆ ಮಳೆ ಇಲ್ಲ ಅಂತಂದ್ರೆ ಅಪುಟ ಇನ್ನೂ ಕಷ್ಟ, ಒಂದು ಮಟ್ಟಕ್ಕೆ ಇದ್ರೆ ಏನು ತೊಂದರೆ ಇಲ್ಲ, ಇಳಿಯಂಗಿಲ್ಲ.
ಇನ್ನೂ ಕಷ್ಟ. ಹ್ಞೂ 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 ಆರಕ್ಕೆ ಏರಂಗಿಲ್ಲ, ಮೂರಕ್ಕೆ ಇಳಿಯಂಗಿಲ್ಲ ನಂಗೆ.
ಒಂದ್ ಮಟ್ಟಕ್ಕಿದ್ರೆ ರೈತನ ಜೀವನ ಸುಖವಾಗಿರುತ್ತೆ.
ಹ್ಞೂ ಹ್ಞೂ
ಅಂದ್ರೆ ರೈತನ ಜೀವನ ಅಂತಂದ್ರೆ ಒಬ್ಬನಿಗೆ ಹೋಗಿ ಸಲ್ಯೂಟ್ ಹೊಡಿಯಂಗಿಲ್ಲ, ನಿನ್ ಸಂಬಳ ಹಾಕ್ಲು ಹಾಕೊಂಬಂಗಿಲ್ಲ, ಏನಿಲ್ಲ.
ಹ್ಞೂ ಹ್ಞೂ
ಕಷ್ಟನ ಸುಖನ ಲಾಸ್ ಆಗಿ 10 ಸತಿ ಲಾಸ್ ಆಗ್ಲಿ ಅವ್ನ್ ಬಿಡಲ್ಲ, ಕಸುಬು ಮಾತ್ರ ಬಿಡಲ್ಲ.
ಹ್ಞೂ ಬಿಡ. ಹ್ಞೂ ಹ್ಞೂ ಹ್ಞೂ
ಅದ್ರಾಗ 10 ಲಕ್ಷ ಹೋಗೈತಂದ್ರು ಇನ್ನ ಒಂದ್ಸತಿ ಹಾಕಿ ಬೆಳೆನೆಲ್ಲ ನೋಡೋಣ, ಬೆಳಿತೈತಿ.
ಹ್ಞೂ ಹೌದು. ಹ್ಞೂ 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 ಹ್ಞೂ
ಭೂಮಿ ತಾಯಿನ ರೈತಂದು ಕಸ್ಬೇನೆ ಭೂಮಿ ತಾಯಿ ನಂಬದ್ ಕೆಲಸ, ಇನ್ನೊಬ್ರ ನಂಬಿಕೆ ಮೇಲೆ ರೈತ ಬದುಕಲ್ಲ.
ಹ್ಞೂ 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 ಹ್ಞೂ. ಅಣ್ಣ, ಈಗ ನೀರು ಕಟ್ಟಿದ್ರಲ್ಲ, ತುಳುಕ್ಲಾಗಲ್ಲ ಅಥವಾ ಕೀಳಕ್ಕೆ ಅಂತಾನೆ ನೀರು ಕಟ್ಟಿದ್ರೆ ಏನಕ್ಕೆ?
ಇದನ್ನ ಕೀಳ್ಬೇಕಂತಲೇ ನೀರ್ ಕಟ್ಟಿದ್ವಿ ನಾವು.
ಈ ಸೊಪ್ಪೇನು ಅಳವಿನ ಸೊಪ್ಪು ಏನೈತೆ, ಕಳೆ ಸೊಪ್ಪು.
ಇದು ಯಾಕಂತಂದ್ರೆ ಇದು ಸೊಪ್ಪು ಬೆಳೆಯಕ್ ಬಿಡೋದಿಲ್ಲ.
ಹಾಂ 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 ಹಾಂ
ಇದನ್ನ ಕೀಳ್ಬೇಕು ಅಂತಲೇನೆ ನೀರ್ ಕಟ್ಟಿದ್ವಿ.
ಹಾಂ ಹಾಂ ಹ್ಞೂ ಹ್ಞೂ
ಇದನ್ನ ಕಿತ್ತಾಕಿ ಇನ್ನೊಂದ್ 3-4 ದಿನದ ಇನ್ನೊಂದು ವಾರದೊಳಗಾಗಿ ಕಿತ್ತು ಮಾರ್ಕೆಟಿಗೆ ಕಳ್ಸೋದೇ ಇದ್ರ ಕೆಲಸ.
ಹಾಂ ಹಾಂ ಓಕೆ. ಸ್ವಲ್ಪ ತೆಳ್ಳಗಾಗೈತೆ ಅಣ್ಣ ಇದೆ ಕುಡಿಕೆ ಮತ್ತ?
ಇಲ್ಲ, ಅದು ಭಾಳ ತೆಳುವಾಯ್ತು, ಭಾಳ ತೆಳುವಾಯ್ತು ಅದು.
ಭಾಳ ತೆಳುವಾಗೈತಲ್ಲ. ಹ್ಞೂ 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 ಹ್ಞೂ
ಇದು ಮೆಕ್ಕೆಜೋಳದ್ದು ಒಂದ್ ಸ್ವಲ್ಪ ಬೇಸ ಚೆನ್ನಾಗಿ ಮಾಡಿಸಿದ್ನ, ಅದು ಒಂದ್ ಸ್ವಲ್ಪ ತೊಳ್ಳುಕ್ಕಿ ಬಿದ್ದಂಗಾಗಿ ಭಾಳ ತೆಳುವಾಗ್ಬಿಡ್ತಿದ್ದು.
ಹಾಂ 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 ಹೌದು.
ಇದು ದಪ್ಪ ಇರ್ಬೇಕಿದು, ದಪ್ಪ ಇದ್ರೆ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ
ಅದು ಕೊತ್ತಂಬರಿ ಐತಲ್ಲ, ಅದು ಚೆನ್ನಾಗೈತೆ ಅದು.
ಹಾಂ ಕೊತ್ತಂಬರಿ ಚೆನ್ನಾಗೈತೆ.
ಕೊತ್ತಂಬರಿ ಮಾತ್ರ ಭಾಳ ಸೂಪರ್ ಬಂದೈತೆ ಅದು.
ಹಾಂ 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 ಹಾಂ
ಅದು ಅದೇನು ಜಾಸ್ತಿ ಬೇಸಾಯ ಆಗಿರ್ಲಿಲ್ಲ. ಇದು ಬೇಸಾಯ ಎಷ್ಟಾನವಷ್ಟು ಉತ್ತರಿಗೆ ನಾವು ಬೆನ್ನೆಲುಬೆ ಆಗಿರ್ತೀವಿ.
ಹ್ಞೂ
ಯಾವ ಬೆನ್ನೆಲುಬು ಇರೋ ಬೆನ್ನೆಲುಬನ್ನೇ ಮುರಿದು ಅವ್ರ ಹೊಟ್ಟೆ ತುಂಬಿ ಶಮಕ್ ನೋಡ್ತಾ ಇದ್ದಾರೆ ಅಷ್ಟೇನೆ.
ಹ್ಞೂ ಹೌದು.
ಅಷ್ಟು ಬಿಟ್ರೆ ರೈತರನ್ನ ನಾವು ಸುಖವಾಗಿ ನಾವು ನೋಡ್ಕೊಂತೀವಿ, ಅವ್ರ ಕಷ್ಟ ಸುಖಕ್ಕೆ ನಾವು ಆಗ್ತೀವಿ ಅಂತ ಬರ್ಬೇಕಾದ್ರೆ ಆಶ್ವಾಸನೆ ಕೊಟ್ಟಂತರು ಆಲೆ ಅವ್ರ ಕುರ್ಚಿ ಮೇಲೆ ಕುತ್ಕೊಂಡ್ಮೇಲೆ ಅವ್ರ ಆಶ್ವಾಸನೆಗಳು ಆಲೆ ಮರ್ತೋಗಿರ್ತವೆ.
ಹ್ಞೂ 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 ಹೌದು ಹೌದು. ಡೈಲಿನೋ ತಿಂಗಳನೋ 3 ತಿಂಗಳು ಒಂದ್ಸರಿ ಆದಾಯ ಬೆಳೆ ಬರೋದ ಹಾಕೊಳ್ಳೋದಾದ್ರೆ ಯಾವ ಥರ ಹಾಕ್ಕೊಂಡ್ರೆ ನಿಮಗೆ ಚೆನ್ನಾಗಿ ಅನ್ಸುತ್ತೆ?
ಸೊಪ್ಪು, ಸೌತೆಕಾಯಿ, ತರಕಾರಿ ಅದು ಪರವಾಗಿಲ್ಲ.
ಹ್ಞೂ ಓಕೆ. ಹಾಂ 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 ಓಕೆ. ತಿಂಗಳ, 2 ತಿಂಗಳು, 3 ತಿಂಗಳು ಒಂದ್ಸರಿ ಆದಾಯ ಬರೋಂಥದ್ದು ಹಾಕೋಬೇಕು, ಸ್ವಲ್ಪ ಸ್ವಲ್ಪ ಹಾಕೋಬೇಕು.
ಬರೋ ಅಂಥದ್ದು ಅದೇ ಚೆನ್ನಾಗಿ. ಸ್ವಲ್ಪ ಸ್ವಲ್ಪ ನಮ್ಮ ಜೀವನಕ್ಕೆ ಒಬ್ರನ್ನ ಕೇಳ್ದಂಗೆ, ಒಬ್ರಿಗೆ ಒಬ್ರು ಹೋಗಿ ಒಬ್ರನ್ನ ದಂಗೆ ಹೊಡೆದಂಗೆ ಇರಬೇಕು ಅಂತಂದ್ರೆ ಇಂಥವು ಸಣ್ಣವು ತಡಿಪೊಸ್ಲುಗಳಿದ್ರೆ ಚೆನ್ನಾಗಿ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಹ್ಞೂ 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 ಓಕೆ. ಅಂದರೆ ನಾವು ಬಂದಾಗ ನೀವು ಇದನ್ನು ಕಳೆ ಕೀಳ್ತಾ ಇದ್ರಿ, ಅಲ್ಲೆಲ್ಲ ಸ್ವಲ್ಪ ಹಲವಿನ ಗಿಡ ಬೆಳೆದಿತ್ತು.
ಹ್ಮ್ ಹ್ಮ್
ನಾನು ನಿಮಗೆ ಈ ಥರ ಕೃಷಿ ಮಾಹಿತಿ ಕೊಡ್ರಿ ಅಂದಾಗ ಆಯಿತು ಅಂತ ಹೇಳ್ಬಿಟ್ಟು ಮಾತಾಡಿದರೆ, ಅಣ್ಣ ಇಷ್ಟೊತ್ತುವ ಮೆಂತ್ಯ ಸೊಪ್ಪು ಹಾಕಿದ್ರ, ಹಿಂದ್ಗಡೆ ಕೊತ್ತಂಬರಿ ಹಾಕಿದ್ರ, ಸಬ್ಸಿಗೆ ಹಾಕಿದ್ರ, ಈ ಮೂರನ್ನು ಸೇರಿಸ್ಬಿಟ್ಟು ಓವರ್ ಆಲ್ ಆಗಿ ಅಡ್ಜಸ್ಟ್ ಆಗೋ ಹಾಗೆ ಹೆಚ್ಚು ಕಮ್ಮಿ ಮಾಹಿತಿ ಕೊಟ್ಟಿದ್ದೀರಾ.
ಹ್ಮ್ ಹ್ಮ್ ಹ್ಮ್
ಯಾವ ಥರ ಬಿತ್ತೋದು, ಯಾವ ಥರ ಬೆಳೆಯೋದು, ಏನೇನಾಗುತ್ತೆ ರೈತರ ಜೀವನದಲ್ಲಿ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಅಣ್ಣ, ತುಂಬ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಿಮಗೆ ಕೃಷಿ ಜೀವನದಲ್ಲಿ ಒಳ್ಳೇದಾಗಲಿ, ಸೊಪ್ಪಲ್ಲೂ ಒಳ್ಳೆ ರೇಟ್ ಸಿಗಲಿ ಅಂತ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊತೀನಿ. ನಮಸ್ಕಾರ ಅಣ್ಣಾರೇ.
ಹ್ಮ್ ಸರಿ ಆಯ್ತು, ಒಳ್ಳೆ.